ನಮಸ್ಕಾರ ವೀಕ್ಷಕರೇ, Veera Kannadiga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಿಲ್ಪಾ ರಾಜನ್. Veera Kannadiga ಅಂತೇಳಿ ಅನೇಕ ಅತಿಥಿಗಳನ್ನ ನಿಮ್ಮ ಮುಂದೆ ತರುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಆದರೆ ಈ ಟೈಟಲ್ಗೆ ಹೊಂದುವಂತಹ ಅತಿಥಿ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ಅನ್ನೋದನ್ನು ಹೇಳ್ಕೊಳ್ಳೋದಕ್ಕೇ ಹೆಮ್ಮೆ ಆಗ್ತಾ ಇದೆ. ಹೌದು, ಕನ್ನಡ ನಾಡು ನುಡಿ ಹೋರಾಟ ನಾವೆಲ್ಲರೂ ಕೂಡ ಕೇಳ್ತಾ ಇರ್ತೀವಿ. ಆದರೆ ಕನ್ನಡ ನಾಡು ನುಡಿಗಾಗಿ ಹೋರಾಟವನ್ನ ಮಾಡಿದ್ದಷ್ಟೇ ಅಲ್ಲದೆ ಇತಿಹಾಸಕಾರರಾಗಿ ಗುರುತಿಸ್ಕೊಂಡು ಪ್ರಾಧ್ಯಾಪಕರಾಗಿ ಅನೇಕ ಸೇವೆಗಳನ್ನು ಮಾಡಿ ಸಮಾಜಮುಖಿ ಕೆಲಸಗಳನ್ನು ಮಾಡಿ, ಅಂದರೆ ಹಿಂದಿನಿಂದಲೂ ಕೂಡ ಸಮಾಜ ಸೇವೆಯಲ್ಲಿ ಕನ್ನಡ ನಾಡು ನುಡಿ ಜಲದ ವಿಚಾರ ಅಂತ ಬಂದಾಗ ಧ್ವನಿ ಎತ್ತುವಂತಹ ಒಂದು ಗಟ್ಟಿ ಧ್ವನಿ ಅಂತಂದ್ರೆ ತಪ್ಪಾಗೋದಿಲ್ಲ. ಡಾಕ್ಟರ್ Talakadu Chikkarangegowda ಇವತ್ತು ನಮ್ಮ ಜೊತೆಗಿದ್ದಾರೆ, ಕಾರ್ಯಕ್ರಮಕ್ಕೆ ಜಾಯ್ನ್ ಆಗ್ತಾ ಇದ್ದಾರೆ, ವೀರ ಕನ್ನಡಿಗನಾಗಿ ಬಂದಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ನಾವು Veera Kannadiga ಅನ್ನುವಂಥ ಒಂದು ಪ್ರಶಸ್ತಿ ಪ್ರದಾನ ಮಾಡ್ ಮಾಡಿದ್ದೀವಿ. ಬಟ್ ಆದರೆ ಅನೇಕರಲ್ಲಿ ಒಂದು ವಿಶೇಷ ಸ್ಥಾನವನ್ನ ಇವತ್ತು ನೀವು ಗಳಿಸ್ಕೊಂಡಿದ್ದೀರಿ. ಅದಕ್ಕೆ ಕಾರಣ ನೀವು ನಡೆದು ಬಂದ ದಾರಿ ಅಥವಾ ಸಾಗ್ತಾ ಇರುವಂತಹ ದಾರಿ. ಎಷ್ಟೋ ಕಡಿಮೆ ಜನ ಪ್ರತಿಫಲಾಪೇಕ್ಷೆ ಇಲ್ಲದೆ ಹೋರಾಟಕ್ಕಿಳಿಯುವವರು, ಆ ಮನೋಭಾವನೆ ಇರೋರು ಇವತ್ತು ನೋಡೋದಕ್ಕೆ ತುಂಬ ಬೆರಳೆಣಿಕೆಯಷ್ಟು ಜನ ಅಂತ ಹೇಳ್ಬೋದು. ಬಟ್ ನೀವು ಆ ಕಾಲದಿಂದಲೇ ಈಗಾಗಲೇ ಹೋರಾಟಗಳಲ್ಲಿ ಧುಮುಕಿ ದೊಡ್ಡ ದೊಡ್ಡ ಸರ್ಕಾರಗಳನ್ನು ಕೂಡ ನಡುಗಿಸುವಂತಹ ಕಾರ್ಯಕ್ರಮಗಳನ್ನು ಮಾಡಿ, ಸೊ ಈಗ ಸ್ವಲ್ಪ ಹೋರಾಟದಿಂದ ಸ್ವಲ್ಪ ವಿಮುಖರಾಗಿ ಬೇರೆ ಬೇರೆ ಕೆಲಸಗಳಲ್ಲಿ ಇತಿಹಾಸ ತಜ್ಞರಾಗಿ ಗುರುತಿಸ್ಕೊಂಡಿದ್ದೀರಿ. ಸೊ ನಿಮ್ಮ ಬಾಲ್ಯ ನೋಡೋದಾದರೆ ಮೊದಲಿಗೆ ನೀವು ಇತಿಹಾಸ ತಜ್ಞರಾಗ್ತೀನಿ ಅಥವಾ ಹೋರಾಟಗಾರನಾಗ್ತೀನಿ ಅಥವಾ ನೀವು ಅಂದುಕೊಂಡಂತೆ ನಿಮ್ಮ ಫೀಲ್ಡ್ನಲ್ಲೇ ಸಾಧನೆ ಮಾಡ್ತೀನಿ ಅಂತ ಅಂದುಕೊಂಡಿದ್ರ ಬಾಲ್ಯದಲ್ಲಿ? ಏನು ಹೇಳ್ತೀರಿ ಸರ್ ಮೊದಲನೇದಾಗಿ?
ಇಲ್ಲ, ಖಂಡಿತ ನಾನೊಬ್ಬ ಇತಿಹಾಸದ ವಿದ್ಯಾರ್ಥಿ ಆಗ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ.
ಹಾಂ
ಆದರೆ ನನ್ನ ಅಪ್ಪ ಅಮ್ಮ ನನ್ನನ್ನು ದೊಡ್ಡ ವಿದ್ಯಾವಂತನನ್ನಾಗಿ ಮಾಡಬೇಕು ಅಂತೇಳಿ ತುಂಬ ಶ್ರಮ ವಹಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವರ ಆಸೆನ ಈಡೇರಿಸಿದ್ದೀನಿ ತಕ್ಕ ಮಟ್ಟಿಗೆ ಅಂತೇಳಿ ನಾನು ಹೆಮ್ಮೆ ಪಡ್ತೇನೆ.
ಹ್ಞೂ
ಯಾಕೆಂದರೆ ಇಡೀ ನಮ್ಮ ವಂಶದಲ್ಲೇ ಮೊದಲನೇ ಪದವೀಧರ, ಮೊದಲನೇ ಸ್ನಾತಕೋತ್ತರ ಪದವೀಧರ ಮತ್ತು ಮೊದಲನೇ ಡಾಕ್ಟ್ರೇಟ್ ಪಡೆದಂಥವನು.
ಎಸ್ ಹ್ಞೂ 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 ಓಕೆ,
ಅದು ಬಹುಶಃ ನಮ್ಮೂರಲ್ಲೇ ಡಿಲೀಟ್ ಮಾಡೋ ಡಾಕ್ಟ್ರೇಟ್ ಇನ್ ಲಿಟ್ರೇಚರ್ ನಾನೇ ಪ್ರಥಮ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಪಡ್ತೀನಿ.
ನಿಜ.
ಇದು ನನ್ನ ದೊಡ್ಡ ಆಸ್ತಿ.
ಹ್ಞೂ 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 ಹ್ಞೂ
ಯಾಕೆಂದರೆ ಸಾಧಾರಣ ಹಳ್ಳಿಗಳಲ್ಲಿ ವ್ಯಕ್ತಿಗಳನ್ನು ಆಸ್ತಿ, ಅವರಲ್ಲಿರುವಂಥ ಆಸ್ತಿ ಮತ್ತು ಅವರ ಹುದ್ದೆಯ ಮೂಲಕ ಅಳೀತಾರೆ. ಅದು ಇವತ್ತಿಗೂ ಕೂಡ ನನ್ನೂರಲ್ಲಿದೆ.
ಹ್ಞೂ
ಅವನು ದೊಡ್ಡ ಹುದ್ದೆಯಲ್ಲಿದ್ದರೆ ಅವನು ದೊಡ್ಡ ಮನುಷ್ಯ, ಅವನ ಹತ್ರ ಹೆಚ್ಚು ಹಣ ಇದೆ, ಆಸ್ತಿ ಇದೆ ಅಂದರೆ ಅವನು ದೊಡ್ಡ ಮನುಷ್ಯ ಅನ್ನುವಂಥ ಮನೋಭಾವನೆ ಇದೆ.
ನಿಜ
ಆದರೆ ಅವ್ರುಗಳಿಗೆ ಗೊತ್ತಿಲ್ಲ ಅವೆರಡು ಕ್ಷಣಿಕ, ಆದರೆ ವಿದ್ಯೆ ಇದೆಯಲ್ಲ ಅದು ಮಹಾನ್ ದೊಡ್ಡದು ಅಂತೇಳಿ.
ನಿಜ
ಸೊ ಆ ವಿಷಯದಲ್ಲಿ ಇಡೀ ವಿದ್ಯಾಕ್ಷೇತ್ರದಲ್ಲೇ ಅಕಾಡೆಮಿಕಲಿ ನಾನು ಹೇಳಬೇಕು ಅಂದರೆ ಡಿಲಿಟ್ ಇದೆಯಲ್ಲ, doctorate in literature, the top most degree ಅದು.
ಹ್ಞೂ ನಿಜ ನಿಜ ಹ್ಞೂ
ಅದಕ್ಕಿಂತ ಉನ್ನತ ಪದವಿ ಇನ್ಯಾವುದೂ ಇಲ್ಲ. ಸೊ ಅದನ್ನು ಹೊಂದೋದಕ್ಕೆ ನನ್ನ ತಂದೆ ತಾಯಿ ಪಟ್ಟಂಥ ಶ್ರಮ ಅಪಾರ.
ಅದಕ್ಕೋಸ್ಕರ ಅಪಾರವಾಗಿ ದುಡ್ಡನ್ನು ಖರ್ಚು ಮಾಡಿದ್ದಾರೆ. ಸೊ ಈಗ ಈ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂತೇಳಿ ಹೆಮ್ಮೆ ಪಡ್ತಾರೆ. ನಾನು ಹೆಮ್ಮೆ ಪಡ್ತೀನಿ.
ಸರ್, ಈಗ ತಲಕಾಡು ನೀವು ಹುಟ್ಟಿದಂತಹ ಊರು, ಸೊ ತಲಕಾಡನ್ನ ಇತಿಹಾಸದ ಪುಟದಲ್ಲಿ ಅಚ್ಚಳಿಯದಂತೆ ನಾವು ನೋಡಬಹುದು ಮೈಸೂರಿನ ಮಹಾರಾಜರ ಕಾಲದಿಂದಲೂ ಕೂಡ. ಆದರೆ ಈಗ ತಲಕಾಡು ಚಿಕ್ಕರಂಗೇಗೌಡರಿಂದಲೂ ಕೂಡ ಒಂದು ಸಿಕ್ಕಾಪಟ್ಟೆ ಪ್ರಸಿದ್ಧಿಯನ್ನು ಹೊಂದಿತ್ತು ಅಂತಂದ್ರೆ ಅದು ಏನು ಅತಿಶಯೋಕ್ತಿ ಅಲ್ಲ. ಅದ್ರ ಜೊತೆಗೆ ನಿಮ್ಮ ತಾತ ಅಂದರೆ ವಂಶ ಪಾರಂಪರಿಕವಾಗಿ ಒಂದಷ್ಟು ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸ್ಕೊಂಡಿದ್ದೀರಿ ಅನ್ನೋದಕ್ಕೆ ನಿಮ್ಮ ತಾತ ಅವರು ಅನೇಕ ದಾನಗಳನ್ನ ಮಾಡಿ ಹೆಸರನ್ನ ಪಡೆದುಕೊಂಡಿದ್ರು ಅಂತ.
ಹ್ಞೂ
ಸೊ ನೀವು ಬಾಲ್ಯದಲ್ಲಿ ಏನು ಅನ್ಕೊಂಡಿದ್ರಿ? ಈಗ ಹೊರಗಡೆ ಹೋಗ್ತಾ ಇದ್ರಿ, ಜಮೀನ್ದಾರರು ಬೇರೆ ನಿಮ್ಮ ತಾತ, ಸೊ ಅಲ್ಲೇ ಇದ್ದುಕೊಂಡು ಒಬ್ಬ ರೈತನಾಗಬೇಕು ಅನ್ನೋ ಕನಸಿತ್ತ, ಏನಾಗಬೇಕು ಅನ್ನೋ ಕನಸಿತ್ತು? ನಿಮ್ಮ ಬಾಲ್ಯ ಹೇಗಿತ್ತು?
ಇಲ್ಲ, ಸಹಜವಾಗಿ ರೈತ ಕುಟುಂಬದಲ್ಲಿ ಹುಟ್ಟಿರೋದ್ರಿಂದ ಈಗ ನಮ್ಮ ಮನೆ ನಮ್ಮ ಮನೆಯ ಮುಂದೆ ಎತ್ತಿನ ಗಾಡಿ ಇರ್ತಾಯಿತ್ತು.
ಹಾ ಹಾ ಹ್ಮ್
ಅಟ್ಟಿ ಮನೆ, ತೊಟ್ಟಿ ಮನೆ ಅಂತೇಳಿ ನಾವು ಕರಿತೀವಿ.
ಹೌದು ಹೌದು ಹಾ ಹಾ ಹ್ಮ್ ಹ್ಮ್
ಕೊಟ್ಟಿಗೆ ಇತ್ತು, ಕೊಟ್ಟಿಗೆನಲ್ಲಿ ಎತ್ತುಗಳು ದನಗಳು ಎಲ್ಲವೂ ಇದ್ವು. ಹಿತ್ತಲಿತ್ತು, ಗದ್ದೆ ಇತ್ತು, ಗದ್ದೆ ಗೊಬ್ಬರ ಹೊಡಿತಾ ಇದ್ವಿ. ಮತ್ತು ಸುಗ್ಗಿ ಸಂಭ್ರಮ ಎಲ್ಲ ಕೆಲಸಗಳನ್ನು ಕೂಡ ಮಾಡ್ತಾಯಿದ್ವಿ. ಸಹಜವಾಗಿ ಅದೊಂದು ಆಸೆ ಇರುತ್ತೆ, ನಾನು ದೊಡ್ಡ ರೈತ ಆಗಬೇಕು, ಮತ್ತು ನನ್ನ ಪೂರ್ವಿಕರು ಏನು ಜಮೀನನ್ನು ಹೊಂದಿದ್ದಾರೆ ಅದನ್ನು ವೃದ್ಧಿಪಡಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಅವರೊಂದು ಹತ್ತು ಎಕರೆ ಇತ್ತು ಅಂದರೆ ನಾನು ಇಪ್ಪತ್ತು ಎಕರೆ ಮಾಡಬೇಕು ಅನ್ನೋಂಥದ್ದು ಸಹಜವಾಗಿ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಆದರೆ ಇಲ್ಲಿ ಒಂದೇನಾಯಿತು ಅಂದರೆ, ನನ್ನ ತಂದೆ, ನಮ್ಮ ತಂದೆಗೆ ಆರು ಜನ ಅಣ್ಣ ತಮ್ಮಂದರು.
ಹಾ ಹಾ ಹಾ
ಆ ದಾಯಾದಿ ಕಲಹ, ಅವರವರ ಜಗಳದಲ್ಲಿ ನನ್ನ ತಂದೆ ಏನು ಮಾಡಿದ್ರು, ಕೇಸ್ಗಳನ್ನು ಹಾಕಿದ್ರು.
ಹ್ಮ್ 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 ಹ್ಮ್
ತೇಟು ಭೂತಯ್ಯನ ಮಗ ಅಯ್ಯೋ ಚಿತ್ರದಲ್ಲಿ ಏನು ನಡೆದಿದೆ ಅದು ನಮ್ಮ ಕುಟುಂಬದಲ್ಲೂ ನಡೆದಿದೆ.
ಹ್ಮ್ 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 ಹ್ಮ್
ನನ್ನ ತಂದೆ ಅಣ್ಣ ತಮ್ಮಂದ್ರ ಮೇಲೆ ಕೇಸ್ಗಳನ್ನ ಹಾಕುವ ಮೂಲಕ ತಮ್ಮ ಜಮೀನನ್ನೆಲ್ಲ ಕಳ್ಕೊಳ್ತಾ ಬಂದರು.
ಓ
ಇದನ್ನು ನೋಡಿದಂಥ ನಮ್ಮ ತಾಯಿ, ಇನ್ನು ಇದೇ ಊರಲ್ಲಿದ್ದರೆ ಇನ್ನು ಎಲ್ಲವನ್ನ ಕಳೆದ್ಬಿಟ್ಟು ನಮ್ಮನ್ನು ಬೀದಿಗೆ ತರ್ತಾರೆ ಅಂತೇಳಿ ಇನ್ನೊಂದು ಎರಡು ಮೂರು ಎಕರೆ ಉಳಿದಿತ್ತು.
ಹ್ಮ್ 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 ಹ್ಮ್
ಆಗ ನಮ್ಮಮ್ಮ ಮುಂದಾಲೋಚನೆ ವಹಿಸಿ, ಇಲ್ಲ ಇನ್ನು ಇಲ್ಲಿರೋದು ಬೇಡ, ಮಕ್ಕಳನ್ನಾದರೂ ಓದಿಸೋಣ ಅಂತೇಳಿ ನಮ್ಮ ಓದಿಗೋಸ್ಕರ ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿ, ಇವತ್ತಿಗೆ ಐವತ್ತೆರಡು ವರ್ಷಗಳ ಹಿಂದೆಯೇ ಇಡೀ ಕುಟುಂಬವನ್ನೇ ತಲಕಾಡಿನಿಂದ ಬೆಂಗಳೂರಿಗೆ ವರ್ಗಾವಣೆ ಮಾಡಿದ್ರು ಮಕ್ಕಳ ಓದಿಗೋಸ್ಕರ.
ಹ್ಮ್ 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 ಓ ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ನನ್ನ ದೊಡ್ಡಣ್ಣ ಓದಲಿಲ್ಲ, ಎರಡನೇ ಅಣ್ಣ ಎಸ್ ಎಲ್ ಸಿ ಓದಿದ್ರು.
ಹ್ಮ್
ನಾನು ಸ್ವಲ್ಪ ಓದಲೇಬೇಕು ಅಂತ ಹಠ ಇದ್ದಿದ್ದರಿಂದ ಒಳ್ಳೊಳ್ಳೆ ಶಾಲಾ ಕಾಲೇಜುಗಳಿಗೆ ಸೇರಿಸಿದ್ರು. ಮಲ್ಲೇಶ್ವರದ, ಬೆಂಗಳೂರು ಮಲ್ಲೇಶ್ವರದ ಸರಸ್ವತಿ ಮಹಿಳಾ ಸಮಾಜ ಅಂತ, ಪ್ರಕಾಶ್ ಪಡ್ಕೋಣೆನೂ ಕೂಡ ಅಲ್ಲೇ ಓದಿದ್ದು.
ಹ್ಮ್ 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 ಹ್ಮ್
ಮಲ್ಲೇಶ್ವರ ರೈಲ್ವೆ ಸ್ಟೇಷನ್ ಹತ್ರ ಇದೆ, ಭಾಳ ಪ್ರಸಿದ್ಧಿಯಾದಂಥ ಶಾಲೆ ಆ ಕಾಲದಲ್ಲಿ, ಅಲ್ಲಿ ಓದಿದೆ.
ಹಾ ಹಾ ಹೌದು. ಹ್ಮ್ ಹ್ಮ್
ಆ ನಂತರ ಶೇಷಾದ್ರಿಪುರಂ ಹೈಸ್ಕೂಲ್ನಲ್ಲಿ ಓದಿದೆ.
ಹ್ಮ್
ಅಲ್ಲೂ ಕೂಡ ಪ್ರಕಾಶ್ ಪಡ್ಕೋಣೆ ನನಗೆ ಸೀನಿಯರು, ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆಯವರು ನನಗೆ ಸೀನಿಯರು.
ಹ್ಮ್ ಹ್ಮ್
ಅಂದರೆ ಅವರೆಲ್ಲ ಭಾಳ ಹಿಂದೆ ಅಲ್ಲಿ ಓದಿದಂಥವ್ರು, ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಓದಿದಂಥ ಶೇಷಾದ್ರಿಪುರಂ ಹೈಸ್ಕೂಲು.
ಹ್ಮ್ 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 ಹಾ
ಅದಾದ ನಂತರ M E S evening college ಸೇರಿಕೊಂಡೆ. ಆ ಕಾಲದಲ್ಲಿ ಎಮ್ ಇ ಎಸ್ ಕಾಲೇಜು ಅದು ಭಾಳ ಪ್ರಸಿದ್ಧಿಯಾದಂಥ ಕಾಲೇಜು.
ಹ್ಮ್ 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 ಹೌದು ಹೌದು ಹೌದು.
ಎಂ ಪಿ ಎಲ್ ಶಾಸ್ತ್ರಿಗಳು, ಕಾಮೆ ರಾಜಗೋಪಾಲು, ಆಮೇಲೆ ಪ್ರೊಫೆಸರ್ ಶ್ರೀನಿವಾಸರಾವ್, ಘಟಾನುಘಟಿಗಳು, ಡಾಕ್ಟರ್ ಅಶ್ವಥಪ್ಪ, ಡಾಕ್ಟರ್ ಮಂಜುನಾಥ್, ಅಂದರೆ ವಿದ್ಯಾಕ್ಷೇತ್ರ.
ಹ್ಮ್
ಆಮೇಲೆ ಟಿ ಎಸ್ ವೆಂಕಣ್ಣಯ್ಯ ಅವ್ರ ಮಗ ಟಿ ಎಸ್ ಸುಬ್ರಹ್ಮಣ್ಯ ಅಂತೇಳಿ, ಇವರೆಲ್ಲರೂ ಕೂಡ ಘಟಾನುಘಟಿಗಳೇ.
ಹ್ಮ್
ಸೊ ಅಂಥ ಕಾಲೇಜಲ್ಲಿ ಓದುವಂಥ ಒಂದು ಯೋಗ ನನಗೆ ಸಿಕ್ತು.
ನಿಜ. ಹ್ಮ್
ಅದಾದ ನಂತರ ಮೈಸೂರು ವಿಶ್ವವಿದ್ಯಾಲಯಕ್ಕೆ ಸೇರಿಕೊಂಡು ನಾನು ಎಮ್ ಎ ಇನ್ ಇತಿಹಾಸ ಸೇರಿಕೊಂಡೆ. ಅಲ್ಲಿ ನನಗೆ ಅದೃಷ್ಟಕ್ಕೆ ನನ್ನ ವಿದ್ಯಾಗುರುಗಳಾಗಿ ಪ್ರೊಫೆಸರ್ ಶೇಖ್ ಅಲಿ ಅವರು, ಪ್ರೊಫೆಸರ್ ಮುದ್ದಾಚಾರಿ ಅವರು, ಪ್ರೊಫೆಸರ್ ಶಿವಣ್ಣ ಅವರು, ಇಂಥ ಮಹಾನ್ ಘಟಾನುಘಟಿ ಇತಿಹಾಸ ತಜ್ಞರುಗಳು ನನಗೆ ಗುರುಗಳಾಗಿ ಅಲ್ಲಿ ಸಿಕ್ಕಿದ್ರು.
ಹ್ಮ್ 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 ಹ್ಮ್
ಸೊ ಅದು ಓದಿದೆ. ಅದಾದ ನಂತರ ಹಂಪಿ ಯೂನಿವರ್ಸಿಟಿಯಲ್ಲಿ ನಾನು ತಲಕಾಡಿನ ಬಗ್ಗೆನೇ ವಿಶೇಷವಾಗಿ ಅಧ್ಯಯನ ಮಾಡಿ ಡಾಕ್ಟ್ರೇಟ್ ಇನ್ ಲಿಟ್ರೇಚರ್ ಅಂತೇಳಿ, ಅಂದರೆ ನನ್ನ ತಾಯಿ ಏನು ಕನಸನ್ನು ಕಂಡಿದ್ರು ನನ್ನ ಮಗನಿಗೆ
ಹಾಂ ಎಸ್. ಅಂದರೆ ಹುಟ್ಟಿದ ಊರನ್ನ ಬಿಟ್ಟು ಬಂದರೂ ಕೂಡ ಆ ಊರಿನ ವ್ಯಾಮೋಹ, ಆ ಊರಿನ ಬಗ್ಗೆ ಇರುವಂತಹ ಕುತೂಹಲ ಇದ್ದೇ ಇತ್ತು.
ಖಂಡಿತ ಇರುತ್ತೆ.
ಸೊ ಅದನ್ನ ಬಹಳಷ್ಟು ಜನಕ್ಕೆ ತಲುಪಿಸುವಂತಹ ಕೆಲಸವನ್ನು ಕೂಡ ಮಾಡಿದ್ರಿ.
ಹೌದು,
ಅದೇ ವಿಚಾರದಲ್ಲೇನೆ ನೀವು ಪಿ ಹೆಚ್ ಡಿ ಮಾಡಿದ್ರಿ ಅನ್ನೋದು.
ಖಂಡಿತ, ಹೌದು ಹೌದೌದು.
ಹ್ಮ್ ಓಕೆ ಸರ್, ಈಗ ನಿಮ್ಮ ಒಂದು ವೃತ್ತಿ ಜೀವನ ಅಂತ ಬಂದಾಗ ವೃತ್ತಿ ಜೀವನದ ಜೊತೆ ಜೊತೆಗೆ ಸಾಹಸಮಯವಾದಂತಹ ವಿಚಾರಗಳನ್ನು ಕೂಡ ಮೈಗೂಡಿಸ್ಕೊಂಡು ಬಂದ್ರಿ.
ಹ್ಞೂ ಹ್ಞೂ
ಸೈಕಲ್ನಲ್ಲಿ ಇಡೀ ದೇಶ ಸುತ್ತು ಬಂದ್ರಿ, ಕಾಲ್ನಡಿಗೆಯಲ್ಲಿ ಅರ್ಧ ಕರ್ನಾಟಕವನ್ನ ಸುತ್ತಿ ಬಂದಿದ್ದೀರಿ.
ಹೌದು.
ಹೀಗೆ ಈ ಸಾಹಸಕ್ಕೆ ಸ್ಫೂರ್ತಿ ಯಾರು, ಯಾವ ರೀತಿಯಾಗಿ ಮಾಡ್ಕೊಂಡು ಹೋಗ್ತಾ ಇದ್ರಿ ಅಂತ?
ನೋಡಿ, ನನಗೆ ಈ ಸಂದರ್ಭಗಳು ನನಗೆ ಪೂರಕವಾಗಿತ್ತು ಅನಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಎಪ್ಪತ್ತ ಒಂಬತ್ತರಲ್ಲಿ ಎಸ್ ಎಲ್ ಸಿ ಪಾಸ್ ಮಾಡಿದೆ.
ಹ್ಮ್
ಅದಾದ ಮೇಲೆ ಪಿ ಯು ಸಿ ಮೊದಲನೇ ವರ್ಷ.
ಹಾ ಹ್ಮ್
ನನ್ನ ಅದೃಷ್ಟಕ್ಕೆ ಅದುವರೆಗೂ P U C public exam ಅಂತ ಇತ್ತು.
ಹಾ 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 ಹಾ
ನನ್ನ ಅವಧಿಯಲ್ಲಿ ಅಂದರೆ ಎಪ್ಪತ್ತೊಂಬತ್ತು ಎಂಬತ್ತರ ಅವಧಿನಲ್ಲಿ ಅದನ್ನು ಕ್ಲಾಸ್ ಎಕ್ಸಾಮ್ ಅಂತ ಮಾಡಿದ್ರು.
ಹ್ಮ್ ಹ್ಮ್
ಯಾವಾಗ ಕ್ಲಾಸ್ ಎಕ್ಸಾಮ್ ಅಂತ ಆಯಿತೋ ಮೊದಲನೇ ಪಿ ಯು ಸಿ ಪರೀಕ್ಷೆ ಮಾರ್ಚಲ್ಲಿ ಮುಗಿಸ್ಬಿಟ್ರು.
ಹಾ ಹಾ
ಇನ್ನು ಎರಡನೇ ವರ್ಷದ ಪಿ ಯು ಸಿ ಪ್ರಾರಂಭ ಆಗ್ಬೇಕಾದ್ರೆ ಜೂನ್ ಜುಲೈನಲ್ಲಿ.
ಟೈಮ್ ಇತ್ತು ತುಂಬ.
So March, April, May, June ಅಂತೇಳಿ ಮೂರು ತಿಂಗಳು ಟೈಮ್ ಇತ್ತು. ಈ ಮೂರು ತಿಂಗಳು ಏನು ಮಾಡೋದು?
ಹ್ಮ್
ಸೊ ಆವಾಗ ನಾನು ನನ್ನ ಕೆಲವು ಸ್ನೇಹಿತರು ಏನು ಮಾಡಿದ್ವಿ, ಸೈಕಲ್ನಲ್ಲಿ ದೇಶ ಯಾಕೆ ಸುತ್ತ ಬರಬಾರ್ದು ಅಂತೇಳಿ ಒಂದು ಯೋಜನೆ ಹಾಕ್ಕೊಂಡೆ.
ಹ್ಮ್ ಹ್ಮ್
ಪ್ರಾರಂಭದಲ್ಲಿ ಒಂದು ಐದು ಜನ ಕೂತ್ಕೊಂಡು ಯೋಚನೆ ಮಾಡಿದ್ವಿ.
ಹ್ಮ್
ಅದ್ರಲ್ಲಿ ನಾಲ್ಕು ಜನ ಬರೋಕ್ಕಾಗಲ್ಲ ಅಂತ ಕೊನೆ ಮೂಮೆಂಟಲ್ಲಿ ಕೈ ಕೊಟ್ಬಿಟ್ರು.
ಹಾ
ಇನ್ನು ಒಬ್ಬ ಸ್ನೇಹಿತ, ಬೇರೆ ಸ್ನೇಹಿತನೇ ಇನ್ನೊಬ್ಬ ಸ್ನೇಹಿತ ಆತ, ಅವನು ನನ್ನ ಜೊತೆ ಬರ್ತೀನಿ ಅಂತ.
ಹ್ಮ್ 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 ಓಕೆ ಹಾ ಹಾ
ಅವನು ನನಗಿಂತ ಮೂರು ವರ್ಷ ದೊಡ್ಡವನು, ಕುಮಾರ್ ಅಂತೇಳಿ, ಸೋಪ್ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾ ಆಮೇಲೆ ಕೆಲಸ ಸಿಕ್ತ ಅಲ್ಲಿ.
ಹಾ
ಸೊ ಆತ ನನ್ನ ಜೊತೆ ಬಂದ. ಸೊ ಸಾವಿರದ ಒಂಬೈನೂರ ಎಂಬತ್ತು ಮೇ ಹದಿನಾರನೇ ತಾರೀಕು ನಾನು ಮತ್ತು ನನ್ನ ಸಹಪಾಠಿ ಕುಮಾರ್ ಜೊತೆ ಸೈಕಲ್ನಲ್ಲಿ ಇಡೀ ದೇಶವನ್ನು ಸುತ್ಕೊಂಡು ಬಂದ್ವಿ.
ಹ್ಮ್ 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 ಓಹೋ
ಕಾಶ್ಮೀರಿಂದ ಕನ್ಯಾಕುಮಾರಿ ಹದಿನಾರು ಸಾವಿರ ಕಿಲೋಮೀಟ್ರು, ತೊಂಬತ್ತೆಂಟು ದಿನಗಳು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ವಿಶೇಷ ಅಂದರೆ ಈ ದೇಶದ ಕಾಶ್ಮೀರದ ಮಹಾರಾಜರ ಅತಿಥಿಯಾಗೂ ಇದ್ದೆ, ಹೋಟೆಲ್ ಅಶೋಕದಲ್ಲಿ ಅತಿಥಿಯಾಗೂ ಇದ್ದೆ, ಅದೇ ಶ್ರೀನಗರದ ಔಟ್ಸ್ಕರ್ಟ್ಸಲ್ಲಿರುವಂಥ ಒಂದು ಬಡತನದ ಅಜ್ಜಿಯ ಗುಡಿಸಲಲ್ಲೂ ಕೂಡ ಊಟ ಮಾಡಿದೆ.
ಹ್ಮ್ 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 ಓಕೆ
ಆಮೇಲೆ ಎಲ್ಲ ನದಿಗಳ ನೀರನ್ನು ಕುಡಿಯುವಂಥ ಯೋಗ ನನ್ನದಾಯಿತು.
ಹ್ಮ್ ಹ್ಮ್ ಹ್ಮ್
ಬಹುತೇಕ ಈ ದೇಶದ ಎಲ್ಲ ಊರುಗಳು, ಕೋಟೆ, ಕೊತ್ತಲ, ಪ್ರವಾಸಿ ತಾಣಗಳು ನೋಡಿ. ಆರನೇ ಕ್ಲಾಸಲ್ಲಿದ್ದಾಗ ನಮಗೆ ತಾಜ್ ಮಹಲ್ ಬಗ್ಗೆ ಒಂದು ಪಾಠ ಇತ್ತು.
ಹಾ
ಆಗ ನನಗೆ ಆ ಪಾಠ ಮಾಡ್ತಿದ್ದಂಥ ಜ್ಯೋತಿ ಮಿಸ್ ಅಂತೇಳಿ ಅವರೊಂದು ಮಾತು ಹೇಳಿದ್ರು, ನಿಮ್ಮಲ್ಲಿ ಯಾರು ಈ ತಾಜ್ ಮಹಲ್ ನೋಡ್ತೀರಾ ಅಂತೇಳಿ.
ಹ್ಮ್
ನಾವೆಲ್ಲ ಆರನೇ ಕ್ಲಾಸು, ಸಾವಿರದ ಒಂಬೈನೂರ ಎಪ್ಪತ್ತೈದು, ಎಪ್ಪತ್ತ ಎಪ್ಪತ್ತ ನಾಲ್ಕು, ಎಪ್ಪತ್ತೈದು ಅನಿಸುತ್ತೆ.
ಹ್ಮ್ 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 ಹಾ
ಅವಾಗೆಲ್ಲ ಡೆಲ್ಲಿಗೆ ಹೋಗಿ, ಆಗ್ರಾಗೆ ಹೋಗಿ ತಾಜ್ ಮಹಲ್ ನೋಡೋದು, ಕುತುಬ್ ಮಿನಾರ್ ನೋಡೋದು ಒಂದು ದೊಡ್ಡ ಸಾಧನೆ.
ಹ್ಮ್ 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 ನಿಜ.
ಅದು ಸಾಮಾನ್ಯ ಜನರಿಗೆ ಸಾಧ್ಯ ಆಗ್ತಿರ್ಲಿಲ್ಲ ಬಿಡಿ. ಅವ್ರು ಕೇಳಿದ್ರು, ನಿಮ್ಮಲ್ಲಿ ಯಾರು ನೋಡ್ತೀರಾ ಅಂತ. ಯಾರಿಗೂ ಏನೂ ಗೊತ್ತೇ ಇಲ್ಲ. ಅವತ್ತು ನನ್ನ ಮನಸ್ಸಲ್ಲಿ ಬಂತು, ನಾನು ಹೋಗಿ ನೋಡ್ಬೋದು ಅಂತೇಳಿ.
ಕೈ ಎತ್ತಿದ್ರಾ?
ಸೊ ಈ ಕೈ ಎತ್ತಿದೆ.
ಹಾಂ, ಓಕೆ.
ಆಮೇಲೆ ಹೋದ್ವಿ, ತಾಜ್ ಮಹಲು ನೋಡಿದೆ, ಕುತುಬ್ ಮಿನಾರ್ ಮುಟ್ಟಿದೆ.
ಹಾಂ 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 ಹಾಂ
ನಮ್ಮ ಮಿಸ್ ಹೇಳಿದಾರೆ ಅನ್ನೋ ಕಾರಣಕ್ಕೋಸ್ಕರ ಎರಡೆರಡು ಸಾರಿ ಮುಟ್ಟಿ ನೋಡಿದೆ.
ಹ್ಮ್
ಆಮೇಲೆ ಕಾಶ್ಮೀರಕ್ಕೆ ಹೋಗಿ ಕುಣಿದಾಡಿ, ಒಂಥರ ಅದು ಏನಾಗಿದೆ, ಬಾಲ್ಯದಲ್ಲಿ ಕಂಡಂಥ ಕನಸೆಲ್ಲ ನನಸಾಗೋಯ್ತು.
ಹಾಂ ಓಕೆ.
ದುಡ್ಡಿಲ್ಲ ಕಾಸಿಲ್ಲ, ಎಲ್ಲ ಉಚಿತ ನಮಗೆ.
ಹ್ಮ್ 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 ಅಂದ್ರೆ ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು, ಧೈರ್ಯ ಬೇಕು.
ಮನ್ಸು ಅಂದರೆ ಧೈರ್ಯ ಬೇಕು, ಆಮೇಲೆ ಸಾಹಸ ಮಾಡ್ತೀನಿ ಅನ್ನೋ ಹುಮ್ಮಸ್ಸಿರಬೇಕು, ಆಮೇಲೆ ಸ್ವಲ್ಪ ಬುದ್ಧಿವಂತಿಕೆನೂ ಬೇಕು.
ನಿಜ. ಹ್ಮ್ ಹ್ಮ್ ಹ್ಮ್
ಆ ಬುದ್ಧಿವಂತಿಕೆಯನ್ನು ಉಪಯೋಗಿಸ್ಕೊಂಡು ಇಡೀ ದೇಶವನ್ನು ದುಡ್ಡು ಕಾಸು ಖರ್ಚಿಲ್ದೇನೆ ದೇಶವನ್ನೆಲ್ಲ ಸುತ್ತಿ ಬರುವಂಥ ಒಂದು ಯೋಗ ಸಿಕ್ತು. ಹಿರಿಯರು ಹೇಳ್ತಾರಲ್ಲ, ದೇಶ ಸುತ್ತು ಕೋಶ ಓದು, ಆ ಎರಡನ್ನು ಮಾಡಿಬಿಟ್ರೆ ನಿಮಗೆ ಬಹುತೇಕ ಜ್ಞಾನ ಅನ್ನೋದು ಸಿಕ್ಬಿಡುತ್ತೆ.
ಕೋಶ ಹೌದು ಅಂತ ನಿಜ. ಹೌದು, ನಿಜ. ನೀವು ನಂತರದಲ್ಲಿ ಮೈಗೂಡಿಸಿಕೊಂಡಂತಹ ಹೋರಾಟದ ಜೀವನ, ಹೋರಾಟಕ್ಕೆ ಬರ್ತೀನಿ ಅಂತ ಅಂದುಕೊಂಡಿದ್ರ ಒಂದು ಸಂಘಟನೆಯನ್ನ, ರಣಧೀರ ಪಡೆ ಅನ್ನೋ ಒಂದು ಸಂಘಟನೆಯನ್ನ ಕಟ್ತೀರಾ? ಅದಾದ ನಂತರದಲ್ಲಿ ಏನಾಯಿತು? ಯಾಕೆ ಹೋರಾಟಕ್ಕೆ ಬಂದಿದ್ದು ನೀವು, ಯಾವ ಕಾರಣಕ್ಕೋಸ್ಕರ? ಅಂದ್ರೆ ಕನ್ನಡದ ಹೋರಾಟ, ನಾಡಿನ ಹೋರಾಟ, ಸರ್ಕಾರ, ಕೇಂದ್ರ ರಾಜ್ಯ ಸರ್ಕಾರಗಳನ್ನ ಅಲುಗಾಡಿಸಿದಂತಹ ಕೀರ್ತಿ, ಅಂತಹ ಮಹಾನ್ ಭಾವಿ ಘಟಾನುಘಟಿ ನಾಯಕರ ಜೊತೆಗೆ ಕೈ ಜೋಡಿಸಿದ್ರಿ, ಅದ್ರ ಬಗ್ಗೆ ಹೇಳಿ.
ಹೋರಾಟ ಬಹುಶಃ ನನ್ನ ರಕ್ತದಲ್ಲೇ ಬಂದಿದೆ ಅಂತ ಹೇಳ್ಬೋದು.
ಹಾ
ಅದಕ್ಕೆ ಹಿನ್ನೆಲೆಯಾಗಿ ನಾನು ನನ್ನ ಪೂರ್ವಿಕರಾದಂಥ ತಲಕಾಡು ಗಂಗರನ್ನ ನೆನೆಸ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ನೋಡಿ, ತಲಕಾಡು ಗಂಗರು ಕ್ರಿಸ್ತಶಕ ಮುನ್ನೂರ ಐವತ್ತರಿಂದ ಸಾವಿರದ ನಾಲ್ಕನೇ ಇಸ್ವಿ, ಅಂದರೆ ಆರುನೂರ ಐವತ್ತ ನಾಲ್ಕು ವರ್ಷಗಳ ಕಾಲ ಒಂದು ಬೃಹತ್ ರಾಜ್ಯವನ್ನು ಆಳ್ವಿಕೆ ಮಾಡ್ತಾರೆ.
ಹ್ಮ್ ಹ್ಮ್
ಇಡೀ ದೇಶದಲ್ಲಿ ಒಂದೇ ರಾಜಮಂತನ ಆರುನೂರ ಐವತ್ತು ವರ್ಷ ಸುದೀರ್ಘವಾಗಿ ಆಳ್ವಿಕೆ ಮಾಡೋದು ತಲಕಾಡು ಗಂಗರು ಮಾತ್ರ.
ಓಹೋ
ಚೋಳರು ಅಲ್ಲ, ಮೊಘಲರು ಅಲ್ಲ, ಬೇರೆ ಇನ್ಯಾವ ರಾಜಮಂತನೂ ಅಲ್ಲ, ನಿರಂತರವಾಗಿ ಆಳ್ವಿಕೆ ಮಾಡಿರೋದು.
ಹ್ಮ್
ಈ ತಲಕಾಡು ಗಂಗರ ವಿಶೇಷ ಏನಂದರೆ ಮೂಲತಃ ಅವರು ರೈತಾಪಿ ಜನ, ಮತ್ತು ಅವ್ರ ಮಾತೃಭಾಷೆ ಕನ್ನಡ.
ಹ್ಮ್ ಹ್ಮ್ ಹಾ
ಆಮೇಲೆ ಅವರ ಇಡೀ ಆಡಳಿತದಲ್ಲಿ ಕನ್ನಡ ಆಡಳಿತ ಭಾಷೆಯಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವರೆಲ್ಲ ಬಹುತೇಕ ಶಾಸನಗಳು ನೂರಕ್ಕೆ ತೊಂಬತ್ತೆಂಟು ಭಾಗ ಕನ್ನಡದಲ್ಲೇ ಇದ್ದಾವೆ.
ಹ್ಮ್ ಹ್ಮ್
ಆದರೆ ಅದೇ ಕದಂಬರಾಗಲಿ, ಹೊಯ್ಸಳರಾಗಲಿ, ಅಥವಾ ರಾಷ್ಟ್ರಕೂಟರಾಗಲಿ, ಚಾಲುಕ್ಯರಾಗಲಿ ತೊಗೊಂಡ್ರೆ ನೀವು ಬೇರೆ ಬೇರೆ ಭಾಷೆಗಳಲ್ಲಿ ಶಾಸನಗಳಿದ್ದಾವೆ.
ಓಹೋ
ಆದರೆ ಶುದ್ಧ ಕನ್ನಡದಲ್ಲಿ, ಮೂಲತಃ ಕನ್ನಡದಲ್ಲಿ ಶಾಸನಗಳನ್ನು ಹಾಕಿಸಿ ಕನ್ನಡದಲ್ಲೇ ಆಳ್ವಿಕೆ ಮಾಡಿದಂಥ ರಾಜಮಂತನ ಅಂತ ಹೇಳಿದರೆ ಅದು ತಲಕಾಡು ಗಂಗರು.
ಹಾ
ಆ ವಂಶಕ್ಕೆ ಸೇರಿದಂಥ ನನಗೆ ಕನ್ನಡದ ಬಗ್ಗೆ ಅಭಿಮಾನ ಅನ್ನೋದು ಹೆಚ್ಚು ಹೆಚ್ಚು ಬಂತು.
ಹ್ಮ್ ಹ್ಮ್
ಮತ್ತು ಈ ಕನ್ನಡ ಚಳುವಳಿಯನ್ನು ಮೂಲತಃ ಪ್ರಾರಂಭ ಮಾಡಿದ್ದು ತಲಕಾಡು ಗಂಗರ ದುರ್ವಿನೀತ ಮಹಾಪ್ರಭು.
ಹಾ
ತುಂಬ ಜನರಿಗೆ ಈ ಚಳುವಳಿ ಅಂದಿದ ತಕ್ಷಣ ಕೆಲವರು, ಅದರಲ್ಲೂ ವಿಶೇಷವಾಗಿ ನನ್ನ ಬೆಂಗಳೂರಿನ ಗೆಳೆಯರು, ಇಲ್ಲಿ ಬೆಂಗಳೂರಿನಲ್ಲಿ ಅರವತ್ತು ಎಪ್ಪತ್ತರ ದಶಕದಲ್ಲಿ ನಡೆದಂಥ ಹೋರಾಟವನ್ನು ಕನ್ನಡ ಚಳುವಳಿ ಅಂತ ಗುರುತಿಸ್ತಾರೆ. ಇರಲಿ, ಅದು ಅವರ ತಿಳುವಳಿಕೆಯ ಮಟ್ಟ, ಅದನ್ನು ನಾನು ಪ್ರಶ್ನೆ ಮಾಡೋಕ್ಕೋಗಲ್ಲ.
ನಿಜ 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 ಹ್ಮ್ ಹ್ಮ್ ಹ್ಮ್
ಆದರೆ ದುರ್ವಿನೀತ ಆರನೇ ಶತಮಾನದಲ್ಲಿರ್ತಾನೆ, ಕನ್ನಡದ ಮಹಾಕವಿ, ಕವಿರಾಜ ಮಾರ್ಗದಲ್ಲಿ ಅವನ ಹೆಸರು ಉಲ್ಲೇಖ ಆಗಿದೆ.
ಹ್ಮ್ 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 ಹೌದು ಹೌದು
ಅವನು ಹೆಂಗೆ ಕನ್ನಡ ಚಳುವಳಿ ಮಾಡ್ದ ಅಂದರೆ, ದುರ್ವಿನೀತನ ಕಾಲಘಟ್ಟದಲ್ಲಿ ಇಲ್ಲಿ ಪ್ರಾಕೃತ ಭಾಷೆ ಪಂಡಿತರ ಭಾಷೆಯಾಗಿತ್ತು, ಸಂಸ್ಕೃತ ಪಂಡಿತರ ಭಾಷೆಯಾಗಿತ್ತು, ಕನ್ನಡ ಸಾಮಾನ್ಯ ಜನರ ಭಾಷೆಯಾಗಿತ್ತು.
ಹಾ
ಆ ಸ್ಥಾನದಲ್ಲಿದ್ದಂಥ ಕವಿಗಳೆಲ್ಲ ಪ್ರಾಕೃತದಲ್ಲಿ ಇಲ್ಲ ಸಂಸ್ಕೃತದಲ್ಲಿ ಕಾವ್ಯಗಳನ್ನು ರಚನೆ ಮಾಡ್ತಿದ್ರು.
ಹ್ಮ್ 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 ಹ್ಮ್
ದುರ್ವಿನೀತನ ಆಸ್ಥಾನದಲ್ಲಿ ಭಾರವಿ ಅನ್ನುವಂಥ ಸಂಸ್ಕೃತದ ಕವಿನೂ ಇದ್ದ.
ಹೌದು
ಸೊ ಹೀಗಾಗಿ ಇವರೆಲ್ಲರೂ ಪಂಡಿತರ ಭಾಷೆಯಾಗಿ ಪ್ರಾಕೃತ ಮತ್ತು ಸಂಸ್ಕೃತ ಇದ್ದಾಗ ಅದರ ಮಧ್ಯದಲ್ಲಿ ಕನ್ನಡವನ್ನು ತರ್ತೀನಿ ಅಂತೇಳಿ ಕನ್ನಡವನ್ನು ತಂದಂಥವನು ನಮ್ಮ ದುರ್ವಿನೀತ.
ಹ್ಮ್ ಸೊ ಅಲ್ಲಿಂದ ನೀವು ಪ್ರೇರೇಪಣೆ ಹ್ಮ್ ಪ್ರೇರೇಪಣೆ ಸಿಕ್ಕಿದ್ದು ನಿಮಗೆ ಅಲ್ಲಿಂದ.
ಹೀಗಾಗಿ ಕನ್ನಡ ಚಳುವಳಿಯ ಮೊದಲನೇ ಹೋರಾಟಗಾರ ಅಲ್ಲಿಂದ ಅಲ್ಲಿಂದ
ಹೌದು. ಹಾಂ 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 ಸರ್, ದೊಡ್ಡ ದೊಡ್ಡ ಚಳುವಳಿಗಳಲ್ಲಿ ನೀವು ಕೂಡ ಭಾಗಿಯಾಗಿದ್ದೀರಿ. ಗೋಕಾಕ್ ಚಳುವಳಿಯಲ್ಲಿ ಭಾಗಿಯಾಗಿದ್ದೀರಿ.
ಹೌದು.
ಅದಕ್ಕೆ ಜೈ ಎಂದು ಸ್ಟೇಷನ್ ಮೆಟ್ಟಿಲು ಕೂಡ ಹತ್ತಿ ಬಂದಿದ್ದೀರಿ ದೊಡ್ಡ ದೊಡ್ಡ ಮಹನೀಯರ ಜೊತೆಗೆ.
ನಿಜ.
ಸೊ ಈ ಒಂದು ಹೋರಾಟ, ಈಗ ನಾವು ಅಣ್ಣಾವ್ರನ್ನ ನೆನೆಸ್ಕೊಳ್ತೀವಿ ಗೋಕಾಕ್ ಚಳವಳಿ ಅಂತಂದಾಗ ಅನೇಕ ಹೋರಾಟಗಾರರು ಕೂಡ ಇದ್ದಾರೆ.
ಹ್ಞೂ
ಸೊ ಅದರ ಒಂದು ಹೇಗಿತ್ತು ಸರ್, ಅದರ ಒಂದು ಎಕ್ಸ್ಪೀರಿಯನ್ಸ್?
ಈಗ ಗೋಕಾಕ್ ಚಳುವಳಿ ನಾನು ಎಂಟ್ರಾಗಿದ್ದು ಎಂಬತ್ತೆರಡು ಎಂಬತ್ತ್ಮೂರರಲ್ಲಿ.
ಹ್ಮ್ ಹ್ಮ್
ಆಗ ಸಾಹಿತಿ ಕಲಾವಿದರ ಬಳಗ ಅಂತೇಳಿ ಡಾಕ್ಟರ್ ಚಿದಾನಂದ ಮೂರ್ತಿಯವರು, ಪಿ ವಿ ನಾರಾಯಣ್ ಅವರಿನ್ನೂ ಆಗ ಡಾಕ್ಟ್ರೇಟ್ ಆಗಿರಲಿಲ್ಲ, ಆಮೇಲೆ ಅಶೋಕ್ ಕಿಣಿ ಅಂತೇಳಿ, ಆಮೇಲೆ ಅಶ್ ಡಾಕ್ಟರ್ ಅಶೋಕ್ ದೊಡ್ಡಮೇಟಿ ಅಂತೇಳಿ, ಆಮೇಲೆ ಇನ್ನೊಬ್ಬರು ಅವ್ರ ಹೆಸರು ಮರ್ತಿದ್ದೀನಿ, ತುಮಕೂರಿನವರು ಅನಿಸುತ್ತೆ, ಅವರೊಬ್ಬರು.
ಹಾಂ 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 ಹ್ಮ್ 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 ಹಾಂ
ನಾವೆಲ್ಲ ಸೇರಿ ಈ ಮೆಜೆಸ್ಟಿಕ್ಕಲ್ಲಿ ಒಂದು ಸರ್ಪಭೂಷಣ ಮಠ ಅಂತ ಇದೆ, ಪ್ರತಿ ಬುಧವಾರ ಅಲ್ಲಿ ಸೇರ್ತಾಯಿದ್ವಿ ಸಾಹಿತಿ ಕಲಾವಿದರ ಬಳಗದವರು ಅಂತೇಳಿ.
ಹ್ಮ್ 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 ಹ್ಮ್
ಕನ್ನಡ ಪರ ಹೋರಾಟ, ಅದರಲ್ಲೂ ವಿಶೇಷವಾಗಿ ಗೋಕಾಕ್ ಚಳುವಳಿ ಹೋರಾಟ ಮಾಡೋದಕ್ಕೆ.
ಹ್ಮ್ ಹಾಂ ಹಾಂ
ಅಲ್ಲಿ ನನಗೆ ಕನ್ನಡದ ಬಗ್ಗೆ, ಹೋರಾಟದ ಬಗ್ಗೆ ಹೆಚ್ಚು ಒಲವು ಬಂತು.
ಹ್ಮ್
ಆದರೆ ಅದು ಯಾವ ರೀತಿ ಇತ್ತು ಅಂದರೆ, ಅದು ಸೌಮ್ಯವಾದಿಗಳ ಹೋರಾಟ.
ಹಾಂ ಹಾಂ
ಸರ್ಕಾರಗಳಿಗೆ ಮನವಿ ಕೊಡೋದು, ಇದನ್ನು ಮಾಡಿ ಅಂತ ಹೇಳೋದು, ಇಲ್ಲ ಅಂದರೆ ಧರಣಿ ಕೂತ್ಕೊಳ್ಳೋದು.
ಹ್ಮ್
ಕಬ್ಬನ್ ಪಾರ್ಕ್ನಲ್ಲಿ ನಾವು ಧರಣಿ ಕೂತ್ಕೊಳ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಈ ರೀತಿಯ ಹೋರಾಟ ಇತ್ತು. ಎಂಬತ್ತ ಮೂರರಿಂದ ಎಂಬತ್ತೆಂಟರವರೆಗೂ ಹಾಗೇ ಮಾಡಿದ್ವಿ. ಅದೇನು ಫಲ ಕೊಡ್ತಾ ಇರಲಿಲ್ಲ.
ಹ್ಮ್
ಇವತ್ತಿಗೂ ನೋಡಿ ಗೋಕಾಕ್ ವರದಿ ಸಂಪೂರ್ಣವಾಗಿ ಜಾರಿ ಆಗಿಲ್ಲ, ಅದು ಬೇರೆ ವಿಚಾರ.
ಹೌದು ಹೌದು
ಆಗ ನನಗೆ ಅನಿಸಿದ್ದು ಏನಾದರೂ ಒಂದು ಉಗ್ರವಾದಂಥ ಹೋರಾಟ ಮಾಡೋಣ ಅಂಥೇಳಿ. ಆ ಕಾಲಘಟ್ಟದಲ್ಲಿ ಖಾಲಿಸ್ತಾನ್ ಚಳುವಳಿ ಅಂತೇಳಿ ಪಂಜಾಬ್ನಲ್ಲಿ ಜೋರಾಗಿ ನಡೀತಾ ಇತ್ತು.
ಹೌದು
ಹಾಗೇನೇ ಎಲ್ ಟಿ ಟಿ ಇಗಳು ಬಂದು ಇದರಲ್ಲಿ ಶ್ರೀಲಂಕಾದಲ್ಲಿ ಹೋರಾಟವನ್ನು ಮಾಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ನಾವ್ಯಾಕೆ ಇಲ್ಲಿ ಒಂದು ಉಗ್ರವಾದಂಥ ಹೋರಾಟ ಮಾಡಬಾರ್ದು ಅಂತ ಮಾಡ್ತಿದ್ದಾಗ ಆ ಸಮಯದಲ್ಲಿ ಆರ್ ಎಸ್ ಎನ್ ಗೌಡ್ರು ಅಂತೇಳಿ, ರಾಜಗೆರೆ ಸತ್ಯನಾರಾಯಣ ಗೌಡ ಅಂತೇಳಿ ಟಿ ವಿಯಲ್ಲಿ ಅವ್ರು ಮೂಲತಃ ಆಕಾಶವಾಣಿಯಲ್ಲಿ ಕೆಲಸ ಮಾಡ್ತಿದ್ರು.
ಹ್ಮ್ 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 ಹಾಂ
ಆಮೇಲೆ ದೂರದರ್ಶನಕ್ಕೆ ಬಂದರು, ಅಲ್ಲಿ ವಾರ್ತಾ ವಾಚಕರಾಗಿದ್ದರು, ಅವರು ಅಧಿಕಾರಿಗಳಾಗಿದ್ದರು.
ಹ್ಮ್ ಹ್ಮ್ ಹ್ಮ್
ಅವರ ಸ್ನೇಹ ನನ್ನ ಜೊತೆ ಬೆಳೀತು. ನಾವಿಬ್ಬರು ಸೇರಿದಾಗ ಏನಾದರೂ ಒಂದು ಉಗ್ರವಾಗಿ ಹೋರಾಟ ಮಾಡೋಣ, ಏನು ಮಾಡೋಣ ಅಂದಾಗ ಕನ್ನಡ ರಣಧೀರರ ಪಡೆ ಅಂತೇಳಿ ಒಂದು ರಣಧೀರರ ಪಡೆ ಕಟ್ಟೋಣ.
ಹೌದು
ಅದೇ ಸಮಯದಲ್ಲಿ ಅಸ್ಸಾಮಲ್ಲಿ ಅಸ್ಸಾಂ ಗಣಪರಿಷತ್ ಅಂತೇಳಿ ಅಲ್ಲಿನ ವಿದ್ಯಾರ್ಥಿಗಳು ದೊಡ್ಡ ಕ್ರಾಂತಿಯನ್ನು ಮಾಡಿ ಒಂದು ಸರ್ಕಾರನೇ ತಂದ್ಬಿಟ್ಟಿದ್ರು.
ಹ್ಮ್ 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 ಹ್ಮ್
ಆಂಧ್ರದಲ್ಲಿ ಎನ್ ಟಿ ರಾಮರಾವ್ ತೆಲುಗು ದೇಶಂ ಕಟ್ಟಿ ಅವರೊಂದು ಸರ್ಕಾರ ತಂದಿದ್ರು.
ಹಾಂ
ಇನ್ನು ತಮಿಳ್ನಾಡಿನಲ್ಲಿ ಮೊದಲಿಂದನೂ ತಮಿಳ್ನವರ ಸರ್ಕಾರ ಇತ್ತು.
ಹ್ಮ್
ಕರ್ನಾಟಕದಲ್ಲಿ ಮಾತ್ರ ಈ ರಾಷ್ಟ್ರೀಯ ಪಕ್ಷಗಳ ಬಾಲಂಗೋಚಿಯಾಗಿ ನಾವಿದ್ವೇ ವಿನ ನಮ್ಮದೇ ಒಂದು ಅಸ್ಮಿತೆ ಅನ್ನೋದು ಇರಲಿಲ್ಲ.
ಹಾಂ ನಿಜ.
ಏನಿದ್ರು ಡೆಲ್ಲಿಯಿಂದ ಆದೇಶ ಬರಬೇಕು, ಅದು ಜನತಾ ಪಕ್ಷ ಇರ್ಬೋದು, ಕಾಂಗ್ರೆಸ್ ಪಕ್ಷ ಇರ್ಬೋದು, ಅಥವಾ ಈಗಿರುವಂಥ ಬಿ ಜೆ ಪಿ ಇರ್ಬೋದು.
ಹ್ಮ್
ಡೆಲ್ಲಿಯಿಂದ ಏನು ಹೇಳ್ತಾರೆ ಅದನ್ನು ನಾವು ಕಣ್ಣು ಮುಚ್ಕೊಂಡು ಕೇಳಬೇಕು. ಇದು ಯಾಕೆ ನಾವೇನಾದರೂ ಒಂದು ಮಾಡೋಣ ಅಂತೇಳಿ ಕನ್ನಡ ರಣಧೀರರ ಪಡೆ ಅಂತೇಳಿ ಮಾರ್ಚ್ ಇಪ್ಪತ್ತೇಳು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಇವತ್ತಿನ ಕಬ್ಬನ್ ಪಾರ್ಕ್ ಗ್ರಂಥಾಲಯ ಏನಿದೆಯೋ ಅದರ ಮುಂಭಾಗದಲ್ಲಿ ಬಿ ಟಿ ಲಲಿತಾ ನಾಯಕ್ ಆಗ ಎಮ್ ಎಲ್ ಸಿ ಆಗಿದ್ದರು.
ಹ್ಮ್ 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 ಹೌದು
ಅವ್ರನ್ನ ಕರೆಸಿ ಉದ್ಘಾಟನೆ ಮಾಡಿಸಿ ನಾವು ಹೋರಾಟಕ್ಕೆ ಇಳಿದ್ವಿ.
ಹ್ಮ್ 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 ಹ್ಮ್
ಯಾವ ಹೋರಾಟ? ಈ ಸರ್ಕಾರಕ್ಕೆ ಮನವಿ ಕೊಡೋದು ಬೇಡ, ನಾವ್ಯಾಕೆ ಮನವಿ ಕೊಡಬೇಕು, ಅಥವಾ ಇನ್ನೇನೋ ಧರಣಿ ಕೂತ್ಕೊಳ್ಳೋದು, ನಾವ್ಯಾಕೆ ಧರಣಿ ಕೂತ್ಕೋಬೇಕು, ಬಿಸಿ ಮುಟ್ಸೋಣ.
ಹಾಂ
ಈ ಬಿಸಿ ಯಾವ ರೀತಿ ಇರಬೇಕು ಅಂದರೆ, ಇದುವರೆಗೂ ಇತಿಹಾಸದಲ್ಲಿ ಯಾರೂ ಮಾಡಿರ್ಬಾರ್ದು, ನಭೂತೋ ನ ಭವಿಷ್ಯತಿ, ಜೊತೆಗೆ ಖಾಲಿಸ್ತಾನಿಗಳು ಮಾಡಿರಬಾರ್ದು, ಎಲ್ ಟಿ ಟಿನವರು ಮಾಡಿರಬಾರ್ದು, ಇತಿಹಾಸದಲ್ಲಿ ಯಾರೂ ಮಾಡಿರಬಾರ್ದು ಅಂಥ ಹೋರಾಟವನ್ನು ಮಾಡಬೇಕು ಅಂತ ನಾವು ಯೋಚನೆ ಮಾಡಿದಾಗ ಆ ರೀತಿ ಯಾವುದಿದೆ ಅಂತ ಬಂತು.
ಹ್ಮ್ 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 ಹ್ಮ್
ಅಷ್ಟೊತ್ತಿಗೆ ಇನ್ನಷ್ಟು ಜನ ನಮ್ಮ ಜೊತೆ ಸೇರಿಕೊಂಡ್ರು. ಹಿರಿಯೂರು ರಾಘವೇಂದ್ರ ಅಂತ ಇವತ್ತು ಟಿ ವಿ ಸೀರಿಯಲ್ಗಳಲ್ಲೆಲ್ಲ ಮಾಡ್ತಿದ್ದಾರೆ.
ಹಾ ಹಾ
ಆಮೇಲೆ ಗಣೇಶ್ ಪ್ರಸಾದ್ ಅಂತೇಳಿ, ಸಂಪತ್ ಕುಮಾರ್ ಅಂತೇಳಿ, ತುಂಬ ಜನ, ಮೈಸೂರು ನಾಗರಾಜ್ ಅಂತೇಳಿ ಹಲವಾರು ಜನ ನಮ್ಮ ಜೊತೆ ಸೇರಿಕೊಂಡ್ರು.
ಹ್ಮ್ ಹ್ಮ್
ಮತ್ತು ನಮ್ಮ ಈ ಒಂದು ತಂಡಕ್ಕೆ ರೈಲ್ವೆ ಕನ್ನಡದ ಸಕ್ ಕನ್ನಡ ಸಂಘದ ಚಿಕ್ಕಣ್ಣ ಅನ್ನೋರು ಇರ್ಬೋದು, ತುಂಬ ಜನ ಅವರವರ ಸಂಸ್ಥೆಗಳಲ್ಲಿ ಕೆಲಸ ಮಾಡಿಕೊಂಡೆ ನಮಗೆ ನೇರವಾಗಿ ಅವ್ರು ನಮಗೆ ಬೆಂಬಲ ಕೊಡೋಕ್ಕಾಗ್ತಿರ್ಲಿಲ್ಲ, ಪರೋಕ್ಷವಾಗಿ ನಮ್ಗೆ ಅವರು ಬೆಂಬಲವನ್ನು ಕೊಡ್ತಾ ಹೋದರು.
ಸಾಥ್ ಕೊಟ್ರು. ಹ್ಮ್. ನೈತಿಕ. ಹ್ಮ್
ಆಮೇಲೆ ಸಾನಾ ವಿಶ್ವೇಶ್ವರಯ್ಯನವರು ಅಂತೇಳಿ ಇಂಜಿನಿಯರಿಂಗ್ ಕಾಲೇಜ್ ಪ್ರೊಫೆಸರು, ಅವರ ಪತ್ನಿ ರಮಾದೇವಿಯವರು ಅಂತೇಳಿ, ಇಡೀ ಕುಟುಂಬವೇ ನಮ್ಮ ಜೊತೆ ಹೋರಾಟದಲ್ಲಿತ್ತು.
ಹ್ಮ್ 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 ಹಾ
ನಾವೆಲ್ಲ ಯೋಚನೆ ಮಾಡಿ ಏನು ಮಾಡೋಣ ಏನು ಮಾಡೋಣ ಅಂದಾಗ ಒಂದು ದಿನ ಏನು ಮಾಡಿದರು, ಆವಾಗ ರಾಮಾಯಣದ ಟಿ ವಿಗಳಲ್ಲಿ ಬರ್ತಾಯಿತ್ತು, ಅದನ್ನು ನಿಲ್ಲಿಸೋಣ ಅಂತೇಳಿ ಹಿರಿಯೂರು ರಾಘವೇಂದ್ರ ನೇತೃತ್ವದಲ್ಲಿ ಟಿ ವಿ ಟವರ್ಗೆ ಹೋಗಿ, ಅಂದರೆ ಇವತ್ತಿನ ಬಿ ಸ್ಟೇಷನ್ ಅಂತ ಕರೀತಾರೆ, ಕಂಟೋನ್ಮೆಂಟ್ ರೈಲ್ವೆ ಸ್ಟೇಷನ್ ಹತ್ರ, ಅಲ್ಲಿ ವಿದ್ಯುತ್ತನ್ನು ಆಫ್ ಮಾಡಿದ್ರು.
ಹ್ಮ್ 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 ಓ
ಆಮೇಲೆ ವಿಶ್ವೇಶ್ವರಯ್ಯ ಟವರ್ ಒಳಗಡೆ ನುಗ್ಗಿ ಗಲಾಟೆ ಮಾಡಿದರು. ಸೊ ಅವೆಲ್ಲ ಸಣ್ಣ ಪುಟ್ಟ ಗಲಾಟೆಯಾಗಿ ಹಾಗೆ ದಾಖಲಾಯಿತು. ಬಟ್ ಆಗ ಮಾಧ್ಯಮಗಳಲ್ಲಿ ನಮಗೆ ಹೆಚ್ಚು ಪ್ರಚಾರ ಕೊಡ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ವಿಶೇಷವಾಗಿ ಕನ್ನಡ ಪತ್ರಿಕೋದ್ಯಮದವರು ಕೂಡ ಚಳುವಳಿಗಾರರು ಅಂದರೆ ಒಂದು ರೀತಿಯಲ್ಲಿ ಇವರನ್ನು ಹತ್ರಕ್ಕೆ ಬಿಟ್ಕೋಬಾರ್ದು, ಇವರೆಲ್ಲ ಒಂಥರ ಕಡಿಮೆ ದರ್ಜೆಯ ಜನ ಅನ್ನೋ ರೀತಿಯಲ್ಲಿ ಅದನ್ನು ನೋಡ್ತಾ ಇದ್ರೆ ವಿನ ಒಂದು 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 ಸಾಲು ಬರೀತಾ ಇರಲಿಲ್ಲ ಕನ್ನಡ ಚಳುವಳಿ ಬಗ್ಗೆ, ಇವರೆಲ್ಲ ನಾಡಿಗೋಸ್ಕರ ಹೋರಾಟ ಮಾಡ್ತಿದ್ರಂತ.
ಹ್ಮ್ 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 ಹ್ಮ್
ಆಮೇಲೆ ಕೆಲವು ಕನ್ನಡ ಚಳುವಳಿಗಾರರು ಹಾಗೇ ಇದ್ದರು, ಅವರ ಆಲೋಚನೆಗಳು, ಅವರ ಧಾಟಿಗಳು, ಅವರ ಹೋರಾಟದ ಮಾರ್ಗಗಳು ಹಾಗೇ ಇದ್ವು.
ಹಾ
ಅಂದರೆ ಅವ್ರನ್ನ ಒಪ್ಕೋಬೇಕು, ಅವ್ರನ್ನ ಬೆಳೆಸ್ಬೇಕು ಅನ್ನೋ ಮನೋಭಾವನೆ ಯಾರಲ್ಲೂ ಇರ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ನಮ್ಮಲ್ಲಿ ಏನಾಗಿದೆ, ಎಲ್ಲ ಬಹುತೇಕ ವಿದ್ಯಾವಂತರು ಸೇರ್ಕೊಂಡ್ವಿ. ಅದೊಂದು ಹೆಮ್ಮೆಯಿಂದ ಹೇಳ್ಕೊತೀನಿ, ಬಹುತೇಕ ನಮ್ಮಲ್ಲಿದ್ದವರೆಲ್ಲ ಪದವೀಧರರು, ಆ ಓದಿನ ಹಿನ್ನೆಲೆ ಇದ್ದಂಥವರು.
ಹ್ಮ್ ಓಹೋ ಹ್ಮ್
ಅದನ್ನು ಇಂಗ್ಲೀಷಲ್ಲಿ ಹೇಳ್ಬೇಕಂದ್ರೆ ಹೈಲಿ ಕ್ವಾಲಿಫೈಡ್ ಅಂತ ಹೇಳ್ಬೋದು, ಅಥವಾ ಡಿಗ್ರಿ ಹೋಲ್ಡರ್ಸ್ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಕೆಲವರು ಅದನ್ನು ಒಪ್ಪದೇ ಇರ್ಬೋದು, ಆದರೆ ಅನಿವಾರ್ಯ ಅದು. ಆ ಟೀಮನ್ನು ನಾವು ಕಟ್ಕೊಂಡ್ವಿ.
ಹಾ
ಸೊ ಒಂದು ಸಾರಿ ಏನಾಯಿತು, ಒಂದು ತಂಡ ರೈಲನ್ನು ಹೈಜಾಕ್ ಮಾಡಿದ್ರು, ರೈಲ್ವೆ ಇಂಜಿನ್ನು ಕಂಟೋನ್ಮೆಂಟಿಂದ ಮಾಲೂರ್ವರೆಗೂ.
ಓ
ಇದು ಇತಿಹಾಸದಲ್ಲಿ ಈ ದಾಖಲೆ ಎಲ್ಲೂ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ತಂಡ ಅದನ್ನು ಮಾಡ್ತು.
ಹ್ಮ್
ಆ ರೈಲ್ವೆ ಇಲಾಖೆಯವರಿಗೆ ಶಾಕ್ ಆಗ್ಬಿಟ್ರು. ಸರಿ, ಅದರಿಂದ ಬಿಸಿ ಮುಟ್ಟಲಿಲ್ಲ ಅಂತ ಗೊತ್ತಾಯಿತು. ಆವಾಗ ಕೇಂದ್ರ ಸರ್ಕಾರದ ವಿರುದ್ಧನೂ ನಮ್ಮ ಹೋರಾಟ ಜೋರಾಗೇ ಇತ್ತು. ಯಾಕೆಂದರೆ ಕೇಂದ್ರ ಸರ್ಕಾರದಲ್ಲಿ ಪ್ರತಿ ಸಾರಿ ನಮ್ಗೆ ಅನ್ಯಾಯ ಆಗ್ತಿತ್ತು ಬಡ್ಜೆಟಲ್ಲಿ, ಅದು ಈಗಲೂ ಮುಂದುವರ್ಕೊಂಡು ಹೋಗ್ತಾ ಇದೆ.
ಹ್ಮ್ ಹ್ಮ್
ನಮ್ಮ ದುಡ್ಡನ್ನು ಕಿತ್ಕೊಳ್ಳೋದು, ಇನ್ಯಾರಿಗೋ ಹಂಚೋದು, ಅದು ಪರಂಪರೆ ನಡ್ಕೊಂಬಂದ್ಬಿಟ್ಟಿದೆ.
ಹ್ಮ್ ಹ್ಮ್
ಇದು ಯಾವಾಗಿಂದ ನಡ್ಕೊಂಬಂದಿದೆ ಅಂದರೆ ಕ್ರಿಸ್ತಪೂರ್ವ ಮೂರನೇ ಶತಮಾನವನ್ನು ನಾವು ಕಟ್ ಆಫ್ ಡೇಟಾಗಿ ತೊಗೋಬೋದು.
ಓ
ಕ್ರಿಸ್ತಪೂರ್ವ ಮೂರನೇ ಶತಮಾನ, ಉತ್ತರ ಭಾರ ಅಂದರೆ ಇವತ್ತಿಗೆ ಎರಡು ಸಾವಿರದ ಮುನ್ನೂರ ಇಪ್ಪತ್ತೈದು ವರ್ಷಗಳ ಹಿಂದೆ ಎರಡು ಸಾವಿರದ ಮುನ್ನೂರ ಇಪ್ಪತ್ತೈದು ವರ್ಷಗಳ ಹಿಂದೆ ಉತ್ತರ ಭಾರತದಲ್ಲಿ ಭೀಕರ ಬರಗಾಲ ಬರುತ್ತೆ. ಅಲ್ಲಿಂದ ಹನ್ನೆರಡು ಸಾವಿರ ಒಂದು ಧರ್ಮದ ಅನುಯಾಯಿಗಳು, ಯಾಕೆಂದ್ರೆ ಆ ಧರ್ಮದ ಅನುಯಾಯಿಗಳು ಅಂತ ಹೇಳ್ಬಿಟ್ರೆ ಆ ಧರ್ಮದವರು ನಾವೇನು ಅನ್ನಕ್ಕೆ ಬಂದಿಲ್ಲ ಅಂತ ಈಗ ವಾದ ಮಾಡಕ್ಕೆ ಹೋಗ್ತಾರೆ, ನಾ ಅದಕ್ಕೋಸ್ಕರ ಧರ್ಮದ ಹೆಸರನ್ನು ಹೇಳಕ್ಕೆ ಹೋಗಲ್ಲ. ಹನ್ನೆರಡು ಸಾವಿರ ಧರ್ಮದ ಅನುಯಾಯಿಗಳು ಅನ್ನವನ್ನು ಅರಸ್ಕೊಂಡು ಕರ್ನಾಟಕದ ಪುನ್ನಾಟ, ಇವತ್ತು ಏನು ಕಬಿನಿ ನದಿ ಇದೆಯಲ್ಲ ಅದನ್ನು ಪುನ್ನಾಟ ಅಂತೇಳಿ ಕರಿತೀವಿ.
ನಿಜ.
ಅತ್ಯಂತ ಶ್ರೀಮಂತ ಸಂಪದ್ಭರಿತ ನಾಡು ಅವತ್ತಿಂದನೂ ನೋಡಿ ಇವತ್ತಿಗೂ ಅದು ತುಂಬಿ ಹರಿತಾ ಇದೆ.
ಹ್ಮ್ ಹ್ಮ್ ಹೌದು
ಆ ಪ್ರದೇಶದಲ್ಲಿ ಅನ್ನ ಸಿಗುತ್ತೆ ಅಂದ್ಕೊಂಡು ಬಂದರು ವಲಸೆ. ಅಂದ್ರೆ ಅಲ್ಲಿಂದನೂ ನಾವು ಎರಡು ಸಾವಿರದ ಮುನ್ನೂರ ಇಪ್ಪತ್ತೈದು ವರ್ಷಗಳಿಂದ ಈ ಉತ್ತರ ಭಾರತೀಯರನ್ನ ಅನ್ನ ಕೊಟ್ಟು ಸಾಕ್ತಾ ಇದ್ದೀವಿ ನಾವು ಕನ್ನಡಿಗರು. ಆಮೇಲೆ ಬೇರೆ ಬೇರೆ ಯಾರು ಬಂದರು ಇರಲಿ, ಅದರ ಮುಂದುವರ್ಕೊಂಡು ಹೋಗ್ತಾ ಇದೆ.
ಹೌದು, ಅಂದ್ರೆ ಅದ ಮುಂದುವರ್ಕೊಂಡು ಹೋಗ್ತಾ ಇದೆ ಅನ್ನೋದು. ಹ್ಮ್ ಹ್ಮ್ ಹ್ಮ್
ಸೊ ನಾನು ಯಾವ ವಿಷಯಕ್ಕೆ ಬಂದಿದ್ದೆ, ಇದನ್ನು ಸ್ವಲ್ಪ ವಿಷಯಾಂತರ ಆಯಿತು.
ರಣಧೀರ ಪಡೆಯನ್ನ ಕಟ್ಟಿದ್ರಿ, ಅದಾದ ನಂತರದಲ್ಲಿ ಅನೇಕ ಹೋರಾಟಗಳಲ್ಲಿ ಭಾಗಿಯಾಗಿದ್ರಿ, ರೈಲ್ವೆಗೆ ಬಿಸಿ ಮುಟ್ಸೋದಕ್ಕೆ ಅಂತ ಹೋದ್ರಿ.
ಹಾಂ, ಈ ಕೇಂದ್ರ ಸರ್ಕಾರದಿಂದ ನಮಗೆ ಹೌದು. ಹಾಂ, ಅದಾದಮೇಲೆ ಏನು ಮಾಡಿದ್ವಿ, ಹೋರಾಟ ಅಷ್ಟು ಫಲಪ್ರದ ಇಲ್ಲ, ಈ ಸರ್ಕಾರಕ್ಕೆ ಏನಾದರೂ ಬಿಸಿ ಮುಟ್ಟಿಸ್ಬೇಕು ಅಂತ ಹೇಳಿ ಆಕಾಶವಾಣಿಯನ್ನು ಮುತ್ತಿಗೆ ಹಾಕಿದ್ವಿ.
ಹ್ಮ್ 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 ಹ್ಮ್
ಅಕ್ಟೋಬರ್ ಎರಡು ಸಾವಿರದ ಒಂಬೈನೂರ ಎಂಬತ್ತೆಂಟು ಗಾಂಧಿ ಜಯಂತಿ ದಿನ ಬೆಳಗಿನ ಜಾವ ಐದುವರೆಗೆ ಹೋಗಿ ಇಡೀ ಆಕಾಶವಾಣಿಯನ್ನು ನಮ್ಮ ನಿಯಂತ್ರಣಕ್ಕೆ, ನಾವು ಹದಿಮೂರು ಜನ ಅದನ್ನು, ಅದರಲ್ಲಿ ಹನ್ನೆರಡು ಜನ ನಾವು ಒಳಗಡೆ ಹೋದವರು, ಆರ್ ಎಸ್ ಎನ್ ಗೌಡರು ಒಳಗಡೆ ಬರೋಕ್ಕಾಗಲಿಲ್ಲ.
ಹ್ಮ್ ಹ್ಮ್
ನನ್ನ ನೇತೃತ್ವದಲ್ಲಿ ನನ್ನ ಸಹಪಾಠಿಗಳು ಹನ್ನೆರಡು ಜನ ಒಳಗಡೆ ನುಗ್ಗಿದ್ವಿ.
ಹ್ಮ್ ಹ್ಮ್
ಇಡೀ ಆಕಾಶವಾಣಿಯನ್ನು ಏಳು ನಿಮಿಷಗಳ ಕಾಲ ನಮ್ಮ ವಶದಲ್ಲಿ ಇಟ್ಕೊಂಡಿದ್ವಿ.
ಓ
ಇದು ಭಾರತದಲ್ಲ ಅಷ್ಟೇ ಅಲ್ಲ, ಇಡೀ ವಿಶ್ವದಲ್ಲಿ ಒಂದು ಆಕಾಶವಾಣಿಯನ್ನು ವಶಕ್ಕೆ ಪಡೆದಂಥ ಸರ್ಕಾರೇತರ ಒಂದು, ಅದನ್ನು ಉಗ್ರಗಾಮಿ ಸಂಘಟನೆ ಅಂದರೆ ನನ್ನ ಪ್ರಕಾರ ತಪ್ಪಾಗ್ಬಿಡುತ್ತೆ, ಸರ್ಕಾರೇತರ ವ್ಯಕ್ತಿಗಳ ಕೈನಲ್ಲಿದ್ದಿದ್ದು ಇತಿಹಾಸದಲ್ಲಿ ಅದೇ ಮೊದಲು.
ಓಕೆ.
ಇವೆಲ್ಲ ದಾಖಲಾಗದೇ ಇರೋದು ನಿಜವಾಗಿ ನೋವನ್ನು ತರುತ್ತೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮಾಧ್ಯಮಗಳು ಆಗ ಇದಕ್ಕೆ ಹೆಚ್ಚು ಪ್ರಚಾರವನ್ನು ಕೊಡಲಿಲ್ಲ, ಜನನೂ ಹೆಚ್ಚು ಪ್ರಚಾರ ಕೊಡಲಿಲ್ಲ.
ಹ್ಮ್ ಹ್ಮ್
ನಮ್ಮ ಜನ ಈ ರಾಗಿ ಮುದ್ದೆಗೆ ಬೆಲೆ ಕೊಡಲ್ಲ, ಬತಾಸ್ಗಳಿಗೆ ಬೆಲೆ ಕೊಡ್ತಾರೆ. ಯಾರ್ಯಾರೋ ಸಣ್ಣ ಪುಟ್ಟ ಹೋರಾಟಗಾರರು, ದುಡ್ಡುಗೋಸ್ಕರ ಹೋರಾಟ ಮಾಡೋರು, ಆಮೇಲೆ ಮನೇಲಿ ಓದೋಕ್ಕಾಗದೆ ಬೀದಿಗೆ ಬಿದ್ದು ಹೋರಾಟ ಮಾಡೋರ್ನೆಲ್ಲ ದೊಡ್ಡ ನಾಯಕರು ಅಂತ ಒಪ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಆದರೆ ಒಳ್ಳೊಳ್ಳೆ ಹುದ್ದೆಗಳಲ್ಲಿದ್ದು ಸಂಬಳ ತೊಗೊಳ್ತಿದ್ದಂಥವರು, ವಿದ್ಯಾವಂತರು ಈ ಹೋರಾಟವನ್ನು ಮಾಡಿದ್ದಾರೆ. ಇವ್ರನ್ನ ಗುರುತಿಸ್ಬೇಕು, ಇವ್ರನ್ನ ನಾವು ನಾಯಕರು ಅಂತ ಒಪ್ಕೋಬೇಕು ಅನ್ನುವಂಥ ಮನೋಭಾವನೆ ನಮ್ಮ ಕನ್ನಡಿಗರಲ್ಲಿ ಅವತ್ತಿಗೂ ಇರಲಿಲ್ಲ, ಇವತ್ತಿಗೂ ಇಲ್ಲ.
ಹ್ಮ್
ಇವರ ಮನಸ್ಥಿತಿ ಇದೆಯಲ್ಲ, ಭಾಳ ಇವರ ಅಭಿರುಚಿನೇ ಭಾಳ ಕಡಿಮೆ ದರ್ಜೆಯ ಅಭಿರುಚಿ, ಅಲ್ಪತೃಪ್ತರು ಇವರು.
ಹ್ಮ್ ಹ್ಮ್ ಹ್ಮ್
ಸಣ್ಣ ಸಣ್ಣ ಹೋರಾಟಗಾರರನ್ನೇ ದೊಡ್ಡ ವಿಶ್ವ ನಾಯಕರು ಅಂತ ಹೇಳ್ತಾರೆ, ಆದರೆ ವಿಶ್ವಮಟ್ಟದಲ್ಲಿ ಮಾಡಿರೋ ಹೋರಾಟವನ್ನು ಲೆಕ್ಕಕ್ಕೆ ತಗೊಳ್ಳಲ್ಲ. ಈ ಆಕಾಶವಾಣಿಯ ಹೋರಾಟ ಇದೆಯಲ್ಲ, ವಿಶ್ವಮಟ್ಟದ ಹೋರಾಟ.
ಹ್ಮ್ ಹ್ಮ್ ನಿಜ.
ಏಳು ನಿಮಿಷ ನಮ್ಮ ವಶದಲ್ಲಿ ಇಟ್ಕೊಂಡು ನಮ್ಮ ಒತ್ತಾಯಗಳೇನಿದ್ದಾವೆ ಕೇಂದ್ರ ಸರ್ಕಾರದಲ್ಲಿ ಅದೆಲ್ಲವನ್ನು ಹೇಳಿ ನಾವೊಂದು ನಡುಗಿಸಿದ್ವಿ. ನಮ್ಮನ್ನು ಬಂಧಿಸಿದ್ದು ಅಂದಿನ ಪೊಲೀಸ್ ಕಮಿಷನರ್ ಆಗಿದ್ದಂಥ ಎ ಆರ್ ಶ್ರೀಧರನ್ ಅಂತ. ಸುಮಾರು ನೂರ ಅರವತ್ತು ಜನ ಪೊಲೀಸ್ನವರು, ಇವೆಲ್ಲ ದಾಖಲೆಗಳಲ್ಲಿದ್ದಾವೆ.
ಸಿನಿಮಾ ನೋಡ್ದಂಗೆ ಅನಿಸ್ತಾ ನೀವು ಹೇಳ್ತಾ ಇದ್ರಿ.
ಹೌದು, ಸುಮಾರು ನೂರ ಅರವತ್ತು ಜನ ವಿತ್ ಲೋಡೆಡ್ ಗನ್.
ಓಕೆ.
ಇದು ಬೆಂಗಳೂರಿನ ಪೊಲೀಸ್ ಕಮಿಷನರ್ ಆಗಿದ್ರಲ್ಲ ಸಾವಿರದ ಒಂಬೈನೂರ ಎಂಬತ್ತೆಂಟು ಅಕ್ಟೋಬರ್ ಎರಡನೇ ತಾರೀಕು ಅವರ ಡೈರಿಯಲ್ಲಿ ದಾಖಲಾಗಿರೋ ವಿಷಯ ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಯಾರಾದರೂ ಆರ್ ಟಿ ಐನಲ್ಲಿ ಅದನ್ನು ತಗೋಬೋದು, ಅವರ ಡೈರಿಯನ್ನು ನಾವು ಮಾಡ್ಬೋದು, ಅದ್ರಲ್ಲಿ ಅವ್ರು ಮೆನ್ಷನ್ ಮಾಡಿದ್ದಾರೆ. ನೂರ ಅರವತ್ತು ಜನ ಪೊಲೀಸರನ್ನ ಇಡೀ ಆಕಾಶವಾಣಿ ರಾಜಭವನದ ಪಕ್ಕದಲ್ಲಿ ಇದೆಯಲ್ಲ ಸುತ್ತಲೂ ನಿಲ್ಲಿಸಿ ನಮ್ಮನ್ನು ಬಂಧಿಸಿರೋದು.
ಹ್ಮ್ ಹ್ಮ್ ಓಕೆ. ಸೊ ಅಂದ್ರೆ ಇಂತಹ ಉಗ್ರವಾದ ಹೋರಾಟಗಳಲ್ಲಿ ಭಾಗಿಯಾಗಿದ್ರು.
ಯಾಕೆ ಈ ಮಾತನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ಒಬ್ಬರು ಇಬ್ಬರು ಪೊಲೀಸ್ನವ್ರು ಅರೆಸ್ಟ್ ಮಾಡಿರೋರನ್ನ ನಮ್ಮಲ್ಲಿ ಮಹಾನ್ ನಾಯಕರು, ದೊಡ್ಡ ನಾಯಕರು, ಆಮೇಲೆ ಒಂದು ಎರಡು ಸಣ್ಣ ಪುಟ್ಟ ಕೇಸ್ ಹಾಕ್ಕೊಂಡು ಪರಪ್ಪನ ಅಗ್ರಹಾರಕ್ಕೆ ಹೋಗಿರೋರ್ನ ಮಹಾನ್ ಭೀಷ್ಮ ಏನೆಲ್ಲ ಹೇಳ್ತಾರೆ.
ಹ್ಮ್ ಹ್ಮ್
ನನಗೆ ನಗುನೂ ಬರುತ್ತೆ.
ಹ್ಮ್
ಸರಿಯಾದ ಕನ್ನಡದ ಉಚ್ಚಾರಣೆ ಗೊತ್ತಿರಲ್ಲ, ಕನ್ನಡದ ಬಗ್ಗೆ ಏನೂ ಗೊತ್ತಿರಲ್ಲ, ಕನ್ನಡ ನಾಡು ನುಡಿ ಬಗ್ಗೆ ಗೊತ್ತಿರಲ್ಲ, ಮತ್ತು ಕನ್ನಡದ ಸಮಸ್ಯೆಗಳ ಬಗ್ಗೆ ಆಳವಾದಂಥ ಅಧ್ಯಯನ ಮಾಡಿರಲ್ಲ, ಕುಟುಂಬದ ಹಿನ್ನೆಲೆ ಸರಿ ಇರಲ್ಲ, ಯಾವುದೋ ಕಾರಣಕ್ಕೆ ಏನೋ ಬಂದಿರ್ತಾರೆ. ಇವರೆಲ್ಲ ನಮ್ಮ ರಾಜ್ಯದ ನಾಯಕರುಗಳು ಅಂತೇಳಿ ನಮ್ಮ ಜನ ಒಪ್ಕೊಂಡಿದಾರಲ್ಲ, ಇವರ ಮನಸ್ಥಿತಿಯನ್ನು ಖಂಡಿಸ್ತೇನೆ ವಿನ ಆ ನಾಯಕರನ್ನ ನಾ ಖಂಡಿತ ಖಂಡಿಸೋಕೆ ಹೋಗಲ್ಲ.
ಹ್ಮ್ ಓಕೆ.
ಇಲ್ಲೇನಾಯಿತು, ನಮ್ಮನ್ನು ಬಂಧಿಸಿದ್ರು.
ಹ್ಮ್ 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 ಹ್ಮ್
ನಮ್ಮ ಅದೃಷ್ಟಕ್ಕೆ ಸಿ ಎಚ್ ಹನುಮಂತರಾಯ್ ಅವರು ಮತ್ತು ಮುದ್ದಹನುಮೇಗೌಡರು ಅವರು ಮ್ಯಾಜಿಸ್ಟ್ರೇಟ್ ಆಗಿ we are S ತೊಗೊಂಡು ಲಾಯರಾಗಿ ಪ್ರಾಕ್ಟೀಸ್ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಅವರಿಬ್ಬರು ನಮಗೆ ಉಚಿತವಾಗಿ ಈ ಕೇಸನ್ನು ಹ್ಯಾಂಡಲ್ ಮಾಡಿದ್ರು. ನನಗೆ ಇನ್ನೂ ಜ್ಞಾಪಕ ಇದೆ, ಸಿ ಎಚ್ ಹನುಮಂತರಾಯ್ ಅವರು ಅದನ್ನೆಲ್ಲ ನೋಡ್ಬಿಟ್ಟು ಆ ಕೇಸ್ಗಳನ್ನ ಲೆಕ್ಕ ಹಾಕಿದ್ರು ಅವರ ಶಿಷ್ಯರ ಮೂಲಕ.
ಹ್ಮ್ ಹ್ಮ್ ಹ್ಮ್
ಒಂದೊಂದು ಸೆಕ್ಷನ್ಗೆ ಎಷ್ಟೆಷ್ಟು ವರ್ಷ ಜೈಲಿದೆ ನೋಡು ಅಂತ ಲೆಕ್ಕ ಹಾಕಿದಾಗ ಮುನ್ನೂರ ಅರವತ್ತು ವರ್ಷಗಳ ಜೈಲು ಶಿಕ್ಷೆಯನ್ನು ನಮಗೆ ಕೊಡುವಂಥ ಸೆಕ್ಷನ್ಗಳು ಹಾಕಿದ್ರು.
ಹ್ಮ್ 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 ಓಹೋ.
ತಮಾಷೆಗೆ ಅವ್ರು ಹೇಳಿದ್ರು, ನಿಮ್ಮ ವಯಸ್ಸು ಏನೋ ಒಂದು ಇಪ್ಪತ್ತೈದು ಇರ್ಬೋದು, ಮುನ್ನೂರ ಅರವತ್ತು ವರ್ಷ ಜೈಲಿನಲ್ಲಿ ಕಳಿಬೇಕಲ್ಲ, ಎಂಥ ಮೂರ್ಖತನದ ಕೆಲಸ ಮಾಡ್ಕೊಂಡ್ರಿ ಅಂತ.
ಹಾಂ. ಹ್ಮ್.
ಆಮೇಲೆ ಅವರೇ ಮತ್ತೆ ಮುಂದುವರೆದು ಹೇಳಿದ್ರು, ಅಷ್ಟು ವರ್ಷ ನಿಮ್ಗೆ ಏನಾಗಲ್ಲ, ಹಬ್ಬಬ್ಬ ಅಂದ್ರೆ ಹದಿನಾಲ್ಕು ವರ್ಷ ಲೈಫ್ ಇಂಪ್ರಿಸನ್ಮೆಂಟ್ ಆಗುತ್ತೆ, ಚಿಂತೆ ಮಾಡಬೇಡಿ, ನಾನೆಲ್ಲ ವ್ಯವಸ್ಥೆ ಮಾಡ್ತೀನಿ ಅಂತ ಪುಣ್ಯಾತ್ಮರು ಅವರಿಬ್ಬರೂ.
ಯಾವುದೇ ಭಯ ಇರ್ಲಿಲ್ವಾ ಈ ಸಂದರ್ಭದಲ್ಲಿ?
ನಮ್ಗೆ ಭಯ ಅನ್ನೋದು ಏನೂ ಗೊತ್ತಿಲ್ಲ, ಈಗಲೂ ಭಯ ಅನ್ನೋದಿಲ್ಲ.
ಹಾಂ, ಇರಲಿಲ್ಲ. ಹಾಂ, ಓಕೆ.
ಈಗ ಭಯ ಅನ್ನೋದು ಏನು ಗೊತ್ತಾ, ಈ ನಕಲಿ ಹೋರಾಟಗಾರರು, ಹೊಟ್ಟೆಪಾಡಿಗೋಸ್ಕರ ಹೋರಾಟ ಮಾಡೋರು, ಸುಳ್ಳು ಸುಳ್ಳು ಹೋರಾಟ ಮಾಡೋರು, ಅಪಭ್ರಂಶ ಕನ್ನಡವನ್ನು ಬಳಸೋವಂಥವ್ರ ಬಗ್ಗೆ ನಮಗೆ ಭಯ.
ಹ್ಮ್ ಹ್ಮ್ ಹ್ಮ್
ಅವ್ರುಗಳು ಲೀಡ್ರ್ ಆಗ್ಬಿಟ್ರಲ್ಲ, ಅವ್ರುಗಳು ಈ ಅವ್ರು ಲೀಡ್ರ್ ಆಗಿಲ್ಲ, ಅವರನ್ನ ಈ ಜನ ಲೀಡ್ರು ಅಂತ ಒಪ್ಕೊಂಡ್ಬಿಟ್ರಲ್ಲ ಅನ್ನೋ ಭಯನೇ ವಿನ, ಅಂದರೆ ಈ ನಾಡಿನ ಭವಿಷ್ಯದ ಬಗ್ಗೆ ನಮಗೆ ಭಯ ಆಗುತ್ತೆ.
ಹ್ಮ್
ಇಂಥವ್ರದ್ದು ಈ ಥರ ಜನ ಎಲ್ಲ ನಾಯಕರುಗಳಾಗ್ಬಿಟ್ರೆ ಮುಂದೆ ಕನ್ನಡ ಹೇಗೆ ಉಳಿಯುತ್ತೆ, ಈ ನಾಡು ಹೇಗಿದಾಗುತ್ತೆ? ಈ ನಾಡನ್ನು ವಿದ್ಯಾವಂತರು, ವಿದ್ಯಾವಂತರು ಅಂದರೆ ಅಕ್ಷರ ಜ್ಞಾನಿಗಳು ಅಂತ ಅಲ್ಲ, ತಿಳಿದಂಥವ್ರು ಕಟ್ಟಬೇಕು, ಆಮೇಲೆ ಇದಕ್ಕೂ ಇದಕ್ಕೋಸ್ಕರ ಅರ್ಪಿಸ್ಕೊಂಡಂಥವ್ರು ಕಟ್ಟಬೇಕು, ಇದರಿಂದ ಜೀವನ ಮಾಡೋರಲ್ಲ.
ಹ್ಮ್ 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 ಹ್ಮ್
ಇವು ಅಲ್ಲಿ ಅಲ್ಲಿ ದುಡ್ಡು ಇಸ್ಕೊಳ್ಳೋದು, ಇಲ್ಲಿ ದುಡ್ಡು ಇಸ್ಕೊಳ್ಳೋದು, ಆ ಪಡೆ ಕಟ್ಟೋದು, ಆ ಇದನ್ನು ಮಾಡೋದು, ಇನ್ಯಾರನ್ನೋ ಬೇರೆ ಬೇರೆ ರೀತಿಯಲ್ಲಿ ಬ್ಲ್ಯಾಕ್ಮೇಲ್ ಮಾಡೋದು. ಆಮೇಲೆ ಕನ್ನಡದ ಹೋರಾಟ ಅಂತ ಹೇಳಿದ್ರೆ ಕನ್ನಡಕ್ಕೆ ಮಾತ್ರ ಸೀಮಿತ ಆಗಿರಬೇಕು.
ನಿಜ.
ಆಮೇಲೆ ನಮ್ಮ ರಣಧೀರ್ ಪಡೆ ಕಟ್ಟಿದಾಗ ನಾವೊಂದು ನಿರ್ಧಾರ ಮಾಡಿದ್ವಿ, ಇಬ್ಬರು ಕನ್ನಡಿಗರು ಜಗಳ ಆದರೆ ನಾವು ಅಲ್ಲಿ ಹೋಗ್ಬಾರ್ದು, ಯಾವುದೋ ಸೈಟ್ ವಿಚಾರದಲ್ಲಿ ಇಬ್ಬರು ಕನ್ನಡಿಗರು ಜಗಳ ಆಡ್ತಾರೆ, ನನಗೆ ಇವನು ನನ್ನವನೇ ಅವನು ನನ್ನವನೇ, ನಾವ್ಯಾಕೆ ಆ ವಿಷಯದಲ್ಲಿ ಎಂಟರ್ ಆಗಬೇಕು, ನಮ್ಗೆ ಸಂಬಂಧಪಟ್ಟಿದ್ದಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಒಬ್ಬ ಕನ್ನಡಿಗ ವ್ಯಕ್ತಿಯ ವಿರುದ್ಧ ಇನ್ನೊಬ್ಬ ಪರಭಾಷೆಯವನು ಏನಾದರೂ ಮೋಸ ಮಾಡಿದರೆ ಪರಭಾಷೆಯವನ ವಿರುದ್ಧ ಹೋರಾಟ ಮಾಡೋದು ನಮ್ಮ ಧರ್ಮ. ಇವತ್ತು ಅದಾಗ್ತಾ ಇಲ್ಲ, ಕನ್ನಡಿಗರ ಮಧ್ಯದಲ್ಲೇ ಹೋಗ್ತಾರೆ. ಆಮೇಲೆ ರಾಜಕೀಯ ಪಕ್ಷಗಳ ಚೇಲಗಳಾಗ್ಬಿಡೋದು, ಆ ರಾಜಕೀಯ ಪಕ್ಷಕ್ಕೆ ಜೈ ಅನ್ನೋದು, ಈ ರಾಜಕೀಯ ಪಕ್ಷಕ್ಕೆ ಜೈ ಅನ್ನೋದು. ಸೊ ಈಗಿನ ಹೋರಾಟಕ್ಕೆ ಹೋಲಿಸಿದ್ರೆ ನಮ್ಮದು ಒಂದು ರೀತಿಯಲ್ಲಿ ಸಂವಿಧಾನವನ್ನು, ನಮ್ಮದೇ ಆದಂಥ ಸಂವಿಧಾನವನ್ನು ರಚನೆ ಮಾಡಿಕೊಂಡು ನಾವು ಹೋರಾಟ ಮಾಡಬೇಕು ಅಂತೇಳಿ ರಣಧೀರ್ ಪಡೆಯನ್ನು ಕಟ್ಟಿದ್ವಿ. ಒಂದು ವರ್ಷಗಳ ಕಾಲ ಸತತವಾಗಿ ಭಾಳ ಚೆನ್ನಾಗಿ ನಡೀತು. ಅದಾದಮೇಲೆ ಕೆಲವು ವಿಚಾರದಲ್ಲಿ ನನಗೂ ಆರ್ ಎಸ್ ಎನ್ ಗೌಡ್ರಿಗೂ ಭಿನ್ನಾಭಿಪ್ರಾಯ ಬಂತು. ಯಾಕೆಂದರೆ ನಾನು ಆ ಆ ಆ ಕಾಲಘಟ್ಟದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಇದೇ ಎಮ್ ಜಿ ರಸ್ತೆಯ ಮಹಾಲಕ್ಷ್ಮಿ ಚೇಂಬರ್ ಅಂತ ಇದೆ, ಜಿ ಆರ್ ಸ್ಟೀಲ್ಸ್ ಅಂತ ವೈಟ್ ಫೀಲ್ಡಲ್ಲಿ ಒಂದು ದೊಡ್ಡ ಫ್ಯಾಕ್ಟ್ರಿ, ಅದರ ಅಕೌಂಟ್ಸ್ ಆಫೀಸರ್ ಆಗಿದೆ. ನಾನು ಒಳ್ಳೆ ಸಂಬಳ ಬರ್ತಾಯಿತ್ತು, ಆಗಲೇ ನನಗೆ ಟೂ ವೀಲರು ಕೂಡ ಕೊಟ್ಟಿದ್ದರು. ಆ ದುಡ್ಡಿಂದ ಈ ರಣಧೀರ್ ಪಡೆಯನ್ನು ಕಟ್ಟಿದ್ದು, ಮನೆಯ ದುಡ್ಡು ಹಾಕ್ಕೊಂಡು ನಾವು ರಣಧೀರ್ ಪಡೆಯನ್ನು ಕಟ್ಟಿದ್ವಿ. ಅದಾದಮೇಲೆ ಆರ್ ಎಸ್ ಎನ್ ಗೌಡರು ಸ್ವಲ್ಪ ಬೇರೆ ಬೇರೆ ಸ್ವಲ್ಪ ಅವರ ಮನೋ ಚಿತ್ತ ಬೇರೆ ಕಡೆ ಹೋಗಿದ್ರಿಂದ ನಾನು ಇವ್ರ ಸಹವಾಸ ಬೇಡ ಅಂತೇಳಿ ಅದನ್ನು ಬಿಟ್ಬಿಟ್ಟು ಆಮೇಲೆ ನಾನು ಉನ್ನತ ವಿದ್ಯಾಭ್ಯಾಸದ ಕಡೆ ಗಮನ ಹರಿಸ್ದೆ. ಎಮ್ ಎ ಮಾಡಿಕೊಂಡೆ, ಆಮೇಲೆ ಡಾಕ್ಟ್ರೇಟ್ ಮಾಡಿಕೊಂಡೆ.
ಸರ್, ಸಾಕಷ್ಟು ವಿಚಾರಗಳನ್ನು ತಿಳಿಸಿದ್ದೀರಿ. ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ನಿಮ್ಮ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಎಷ್ಟೋ ಜನಕ್ಕೆ ಸಹಕಾರಿಯಾಗಿದೆ. ಅನೇಕ ಯುವಕರಿಗೆ ಕನ್ನಡದ ಬಗೆಗಿನ ಒಂದು ವಿಚಾರಕ್ಕೆ ಬಂದರೆ, ಹೋರಾಟ ಅಂತ ಬಂದಾಗ ಸೊ ಸ್ಫೂರ್ತಿಯಾಗಿ ನೀವು ನಿಲ್ತೀರಿ. ಕನ್ನಡ ನಾಡು ನುಡಿ ಜಲದ ಬಗ್ಗೆ ನಿಮಗಿರುವಂತಹ ಅಭಿಮಾನ ಇದೇ ರೀತಿಯಾಗಿ ಮುಂದುವರಿಲಿ ಅಂತ ನಾವು ಕೂಡ ಆಶಿಸ್ತಾ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಅನಂತ ಧನ್ಯವಾದಗಳು.
ಖಂಡಿತ ನನಗೂ ಅಷ್ಟೇ, ನನ್ನ ಗೊತ್ತಿರುವಂಥ ನಾಲ್ಕು ವಿಷಯಗಳನ್ನು ತಮ್ಮ ವಾಹಿನಿ ಮೂಲಕ ನಾಡಿನ ಜನರಿಗೆ ಹೇಳೋದಕ್ಕೆ ಒಂದು ಒಳ್ಳೆಯ ಅವಕಾಶವನ್ನು ಕಲ್ಪಿಸ್ಕೊಟ್ರಿ. ಜಿ ಟಿ ವಿ ಕನ್ನಡದವರಿಗೆ ನಾನು ಧನ್ಯವಾದವನ್ನು ಹೇಳ್ತೀನಿ.
Thank you sir.
ನಮಸ್ಕಾರ.
ವೀಕ್ಷಕರೇ, ನೋಡಿದ್ರಲ್ಲ, Veera Kannadiga ಅನ್ನುವುದಕ್ಕೆ ಹೆಸರಿಗೆ ತಕ್ಕಂತೆ ಇರುವಂತಹ Talakadu Chikkarangegowda ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ರು. ಅವರ ಕನ್ನಡ ನಾಡು ನುಡಿ ಬಗೆಗಿನ ಪ್ರೀತಿ, ಇತಿಹಾಸದ ಮೇಲಿನ ಅವರಿಗಿರುವಂತಹ ಹಿಡಿತ ಎಷ್ಟೋ ಜನಕ್ಕೆ ಸ್ಫೂರ್ತಿಯಾಗತ್ತೆ. ತಿಳಿದುಕೊಳ್ಳುವಂತಹ ಆಸಕ್ತಿ ಇರೋರು ಅವ್ರನ್ನ ಸ್ಫೂರ್ತಿಯಾಗಿ ತೆಗೆದುಕೊಳ್ಳಬಹುದು. ಸೊ ಕನ್ನಡದ ಬಗ್ಗೆ ಇರಬೇಕಾದಂತಹ ಅಭಿಮಾನ ಪ್ರತಿಯೊಬ್ಬರಿಗೂ ಕೂಡ ಬೇಕು. ಕನ್ನಡಿಗರ ಸಾರ್ವಭೌಮತ್ವ ಎಷ್ಟರ ಮಟ್ಟಿಗಿದೆ ಅನ್ನೋದನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇದು ಇವತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.